ಕರ್ನಾಟಕ ಲೋಕಸೇವಾ ಆಯೋಗ ನಡೆಸಿದಂತಹ ಕೆಎಎಸ್ ಎಕ್ಸಾಮ್ ನಲ್ಲಿ kpsc ಮಾಡಿದಂತಹ ಆ ಏನ್ ಎಡವಟ್ಟಿಗೆ ಎಪ್ಪತ್ತೊಂದು ಪ್ರಶ್ನೆಗಳು ಭಾಷಾಂತರದ ದೋಷದಿಂದ ಕೂಡಿತ್ತು. ಇದಕ್ಕೆ ಸಫರ್ ಆಗಿದ್ದು ವಿದ್ಯಾರ್ಥಿಗಳು, ಬರೆದಂತ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು. ಸುಮಾರು ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳು kpscಯ ಮೈನ್ಸ್ ಹೋಗುವಂತ ಸಂಬಂಧಪಟ್ಟ ಮುಖ್ಯ ಪರೀಕ್ಷೆ ಹೋಗೋದಕ್ಕೆ ವಂಚಿತರಾದ್ರು. ಅದಕ್ಕೆ ಕಾರಣ ಆಗಿರುವಂತದ್ದು kpsc. ಒಂದಷ್ಟು ಜನ ವಿದ್ಯಾರ್ಥಿಗಳು ಆ ಏನು ಕೋರ್ಟ್ಗೆ ಮೊರೆ ಹೋದ್ರು. ಅದರಲ್ಲಿ ಹೌದು, ಇದು ಏನು ಆ ಭಾಷಾಂತರದಿಂದ ಗೊಂದಲ ಆಗಿದೆ, ಆ ಸಂಬಂಧಪಟ್ಟಂತೆ ರೀ ಎಕ್ಸಾಮ್ಗೆ ಎರಡು ಬಾರಿ ರೀ ಎಕ್ಸಾಮ್ಗೆ ಅವಕಾಶ ಕೊಡಲಾಯ್ತು. ಅದು ಸುಮಾರು ಮುನ್ನೂರ ಏಳು ಜನ ವಿದ್ಯಾರ್ಥಿಗಳು ರೀ ಎಕ್ಸಾಮ್ಗೆ ಅವಕಾಶ ಸಿಕ್ತು. ಆದ್ರೆ ಉಳಿದ ಅಭ್ಯರ್ಥಿಗಳ ಕಥೆ ಏನು? ಭಾಷಾಂತರದಿಂದ ದೋಷ ಎಪ್ಪತ್ತೊಂಬತ್ತು ಪ್ರಶ್ನೆಗಳು, ಅದು ಒಂದು ಎರಡು ಪ್ರಶ್ನೆ ಅಲ್ಲ, ಎಪ್ಪತ್ತೊಂಬತ್ತು ಪ್ರಶ್ನೆಗಳು ಭಾಷಾಂತರ ದೋಷದಿಂದ ಆಗಿದೆ. ಅದಕ್ಕೆ kpsc ಎಡವಟ್ಟಂತ ಕೂಡ ಒಪ್ಕೊಂಡಿರುವಂತದ್ದು. ಹಾಗೆ ಉಳಿದ ಗ್ರಾಮೀಣ ಅಭ್ಯರ್ಥಿಗಳೇ ಅಥವಾ ಉಳಿದ ಕನ್ನಡ ಅಭ್ಯರ್ಥಿಗಳಿಗೆ ಯಾಕೆ ಈ ಅವಕಾಶ ಸಿಕ್ಕಿಲ್ಲ? ಇದು ಸಾಕಷ್ಟು ಒಂದು ವಿದ್ಯಾರ್ಥಿಗಳಲ್ಲಿ ಆತಂಕದ ಜೊತೆಗೆ ಒಂದು ರೀತಿಯಲ್ಲಿ ಆ ದೊಡ್ಡ ಚರ್ಚೆ ವಿಚಾರ ಆಗಿರುವಂತದ್ದು. ಸರ್ಕಾರ kpscಗೆ ಸೂಚನೆ ಕೊಟ್ಟು ಮರು ಎಕ್ಸಾಮ್ ಇವರಿಗೆ ಕೊಡುವಂತ ಅವಶ್ಯಕತೆ ಇರುವಂತದ್ದು. ಈ ಬಗ್ಗೆ ವಿದ್ಯಾರ್ಥಿಗಳು ನಮ್ ಜೊತೆ ಇದ್ದಾರೆ. ಈಗಾಗಲೇ ಕೂಡ ಬಿಜೆಪಿ ನಿಯೋಗ, ಅದರಲ್ಲೂ ವಿಜೇಂದ್ರ ಮತ್ತು ಛಲವಾದಿ ನಾರಾಯಣಸ್ವಾಮಿ ಭೇಟಿ ಮಾಡಿ ಸಂಬಂಧಪಟ್ಟಂತೆ ಆ ಹೋರಾಟಕ್ಕೆ ಕೈ ಜೋಡಿಸೋ ಸಂಬಂಧಪಟ್ಟಂತೆ ಕೂಡ ಅವರು ಕೂಡ ಆ ಏನು ಕಣಕ್ಕಿಳಿದಿದ್ದಾರೆ. ಈ ಬಗ್ಗೆ ವಿದ್ಯಾರ್ಥಿ ನಮ್ ಜೊತೆ ಮಾತಾಡ್ತಾರೆ. ಅದರಲ್ಲಿ ವಿದ್ಯಾರ್ಥಿಗಳಾದಂತ ಮಂಜುನಾಥ್ ಮತ್ತೊಂದ್ ಕಡೆ ಶ್ರುತಿ ಇಬ್ರು ಕೂಡ ನಮ್ ಜೊತೆ ಇದ್ದಾರೆ. ಫಸ್ಟ್ ನಾನು ಶ್ರುತಿ ಅವರ ಹತ್ರ ಹೋಗ್ತೀನಿ. ಶ್ರುತಿ ಅವರೇ, ಎಕ್ಸಾಮ್ ನೀವು ಬರ್ದಿದ್ರಿ. ಸೊ ಈಗ ಒಂದ್ ರೀತಿ ಟೆನ್ಷನ್ ಅಲ್ಲಿ ಇರುವಂತದ್ದು, ಒಂದ್ ಕಡೆ ಮೈನ್ಸ್ ಎಕ್ಸಾಮ್ ಶುರು ಆಗ್ತಾ ಇದೆ, ಅದಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಪ್ರಿಲಿಮಿನರಿ ಎಕ್ಸಾಮ್ ಮುಗಿಸಿರುವಂತದ್ದು ಅರ್ಗೂ ಕೂಡ ಇಲ್ಲ. ಏನು ಆಕ್ಚುಲಿ ಇವಾಗ ಸರ್ಕಾರ ಏನ್ ಮಾಡ್ಬೇಕು ಈ ಸಂಬಂಧಪಟ್ಟಂತ ಎಕ್ಸಾಮ್ಗೆ?
ಸರ್, ಸರ್ಕಾರ ಒಂದೇ ಮಾಡ್ಬೇಕು, ಈ ಎಕ್ಸಾಮ್ ನ ಕ್ಯಾನ್ಸಲ್ ಮಾಡಿ ಮತ್ತೆ ಪ್ರಿಲಿಮ್ಸ್ ನ ಕಂಡಕ್ಟ್ ಮಾಡ್ಬೇಕು ಸರ್.
ಓಕೆ.
ಯಾಕಂದ್ರೆ ಮೊದಲನೇ ಹಂತದಲ್ಲೇ ಟ್ರಾನ್ಸ್ಲೇಷನ್ ಎರರ್ ಇಂದ question paper ಸರಿ ಇಲ್ದಿರೋದ್ರಿಂದ ಸೊ ಎಷ್ಟೊಂದು ವಿದ್ಯಾರ್ಥಿಗಳು ಮೇನ್ಸ್ಗೆ ಅವ್ರು ಎಲಿಜಿಬಲ್ ಆಗಿಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಅವ್ರು ಏನ್ ಮೇನ್ಸ್ ಮಾಡ್ತಾ ಇದ್ದಾರೆ ಅದು ರೈಟೇ ಅಲ್ಲ, ಆ ಪ್ರಾಸೆಸ್ಸೇ ರಾಂಗ್
ಹ್ಮ್ ಹ್ಮ್ ಓಕೆ, ಈಗ ಉಳಿದಿದ್ದಂತ ಹೇಳಿ ಹೇಳಿ.
ಸರ್. ಇವಾಗ ಸರ್ ಇವಾಗ ವಿದ್ಯಾರ್ಥಿಗಳು ಎಕ್ಸಾಮ್ ಹಾಲ್ಗೆ ಹೋಗಿ ಒಂದ್ question paper ರಾಂಗ್ ಅಂತಂದ್ರೆ, ಎಪ್ಪತ್ತೊಂಬತ್ ಪ್ರಶ್ನೆಗಳು ಟ್ರಾನ್ಸ್ಲೇಷನ್ ಸರಿಯಾಗಿ ಆಗಿಲ್ಲ ಅಂತಂದ್ರೆ ಅವರು ಎಕ್ಸಾಮ್ ಅದು ಕ್ವಾಲಿಫೈ ಇಲ್ಲ, ಎಕ್ಸಾಮ್ ನ ಕ್ಯಾನ್ಸಲ್ ಮಾಡ್ಬೇಕು, ರೀ ಎಕ್ಸಾಮ್ ಮಾಡ್ಲೇಬೇಕು ಸರ್.
ಹ್ಮ್
ಮೇನ್ಸ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಇವಾಗ ಅದು ಕರೆಕ್ಟ್ ಅಲ್ಲ.
ಓಕೆ ಹ್ಮ್ ಓಕೆ, ಈಗ ಉಳಿದಂತ ಅಭ್ಯರ್ಥಿಗಳು ಅಂದ್ರೆ ಒಂದಷ್ಟು ಜನ ಅಭ್ಯರ್ಥಿಗಳು ಕೋರ್ಟ್ಗೆ ಹೋದ್ರು, ಎಕ್ಸಾಮ್ ರೀ ಎಕ್ಸಾಮ್ ಮಾಡ್ಬೇಕು, ಭಾಷಾಂತರ ದೋಷದಿಂದ ಅದು ಕೂಡಿದೆ, ದೋಷ ಕೂಡಿದೆ ಅಂತ ಅವರಿಗೆ ರೀ ಎಕ್ಸಾಮ್ ಕೊಡ್ಲಾಯ್ತು. ಮತ್ತೆ ನೀವು ಕೋರ್ಟ್ಗೆ ಹೋಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೆ ರೀ ಎಕ್ಸಾಮ್ ಕೊಟ್ಟಿಲ್ಲ.
ಹೌದು
ಮತ್ತೆ ಇದು ಭಾರಿ ಅನ್ಯಾಯ ಅಲ್ವಾ ಸರ್ಕಾರದಿಂದ ಮಾಡ್ತಾ ಇರುವಂತದ್ದು?
ಹೌದು ಸರ್, ಇದು ಅನ್ಯಾಯ. ಬಟ್ ಇವರು ಯಾರು ಹೋಗಿದ್ದಾರೆ ಕೋರ್ಟ್ಗೆ, ಅವರು ಕೋರ್ಟ್ ಫಸ್ಟ್ ಹೋಗಿರೋದು ಎಕ್ಸಾಮ್ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತಾನೆ.
ಹ್ಮ್
ಆದ್ರೆ ಕೋರ್ಟ್ ಅಲ್ಲಿ ಏನ್ ಮಾಡ್ತು, ನಾವ್ ಇದನ್ನ ಪರಿಗಣಿಸೋವರೆಗೂ ಈಗ ಯಾರ್ಯಾರು ಕೋರ್ಟ್ ಪಿಟಿಷನ್ ಆಗಿ ಬಂದಿದ್ದೀರೋ ಅವ್ರ ಎಕ್ಸಾಮ್ ಬರ್ದ್ಬಿಡಿ ಅಂತ.
ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಕೊಟ್ಟಿರೋದು ಇಂಟ್ರಿಮ್ ರಿಲೀಫ್.
ಹ್ಮ್
ಅವರು ಪ್ರೂವ್ ಮಾಡ್ಕೋಬೇಕು ನಾವು ಕನ್ನಡ ಅಭ್ಯರ್ಥಿ, ಅದ್ರ ಮೇಲೆ ನಮಗೆ ಈ ಭಾಷಾಂತರ ಲೋಪ ಆಗಿದೆ ಅನ್ನೋದು ಒಂದು ಕಮಿಟಿ ರಿಪೋರ್ಟ್ ಕೊಟ್ಟಿದೆ kpsc, ಬರೀ ಎರಡೇ ಕ್ವಶನ್ ಅಂತ.
ಮಿಸ್ಟೇಕ್ ಆಗಿರೋದು ಅಂತ. ಸೊ ಇವಾಗ ಒಂದು ಇದು ನಾವು ಒಪ್ಕೊಂಡಿಲ್ಲ ಅದನ್ನ.
ಹ್ಮ್
ಸ್ಟೂಡೆಂಟ್ಸ್ ಯಾರು ಪಿಟಿಷನರ್ಸ್ ಹೋಗಿದ್ರು ಅವ್ರು ಒಪ್ಕೊಂಡಿಲ್ಲ ಅದನ್ನ.
ಹ್ಮ್ ಹ್ಮ್
ಸೊ ಇದು ಆ ಮಾ ಇದು ಚರ್ಚೆ ಅಥವಾ ಇದು ಫರ್ದರ್ ಮುಂದಕ್ಕೆ ಹೋಗೋದು ಆಗಕ್ ಟೈಮ್ ಇಲ್ದೆ ಒಂದ್ ಮೂರ್ ದಿನದಲ್ಲಿ ಎಕ್ಸಾಮ್ ಇರೋದ್ ಕಾರಣದಿಂದ ಸರ್ ಈಗ ಸದ್ಯಕ್ಕೆ ಯಾರ್ಯಾರು ಬಂದಿದ್ದೀರೋ ಅವ್ರ ಮೇನ್ಸ್ ಬರ್ದ್ಬಿಡಿ, ಮಿಕ್ಕಿದ್ದ ಆಮೇಲೆ ನೋಡ್ಕೊಳ್ಳೋಣ ಅಂತ.
ಹ್ಮ್ ಓಕೆ, ಈಗ ಸರ್ಕಾರ ಅವಕಾಶ ಕೊಡ್ತಾ ಇಲ್ಲ.
ಸೊ ಇವಾಗ ಹಂಗ್ ಸರ್ ಸರ್ಕಾರ ಆತರ ರಿಲೀಫ್ ಆತರ ರಿಲೀಫ್ ಕೊಡಂಗಿದ್ರೆ ಎಲ್ಲಾ ಅಭ್ಯರ್ಥಿಗಳು ಕೊಡ್ಬೇಕಿತ್ತು, ಯಾರು ಕೋರ್ಟ್ಗೆ ಬಂದವ್ರಿಗೆ ಮಾತ್ರನೇ ಅಲ್ಲ ಸರ್.
ಹ್ಮ್. ಸ- ಸರ್ಕಾರ ಅವಕಾಶ ಕೊಡ್ತಾ ಇಲ್ಲ. ಹ್ಮ್.
ಎಲ್ಲಾರ್ಗು ಕೋರ್ಟ್ ಅಷ್ಟು ಅನುಕೂಲ ಅಲ್ಲ ಸರ್.
ನೀವು
ಬಡ ವಿದ್ಯಾರ್ಥಿಗಳು ಇರ್ತಾರೆ, ಅವ್ರು ಕೋರ್ಟ್ಗೆ ಹೋಗ್ಬಿಟ್ಟು ಇದನ್ನೆಲ್ಲ ಫೈಟ್ ಮಾಡಿ ಪರ್ಮಿಷನ್ ತಗೊಳಕ್ ತುಂಬಾ ಕಷ್ಟ ಆಗುತ್ತೆ. ಕೋರ್ಟ್ ಹೇಳ್ತಾ ಇದೆ ನಮಗೆ, ಅಂದ್ರೆ ನೀವು ಒಬ್ಬ ಗೆಜೆಟೆಡ್ ಪೋಸ್ಟ್ ಗೆ ಅಪ್ಲೈ ಮಾಡ್ತಾ ಇದ್ದೀರಾ, ನಿಮ್ಗೆ ಇಷ್ಟು ಜ್ಞಾನ ಗೊತ್ತಿಲ್ವಾ, ನೀವು ಕೋರ್ಟ್ಗೆ ಬರ್ಬೇಕು ಅಂತ. ನಮಗ್ ಬರ್ಬೇಕಂತ ಜ್ಞಾನ ಗೊತ್ತಿದೆ ಸರ್, ಆದ್ರೆ ಜೇಬಲ್ ಜೇಬಲ್ ದುಡ್ಡಿಲ್ಲ, ಎಲ್ಲಾರ ಹತ್ರ ಇರ್ಬೇಕಲ್ಲ.
ಹ್ಮ್ ಹೌದು ಮಂಜುನಾಥ್ ಅವರೇ.
ಸರ್ ಹೇಳಿ ಸರ್.
ನೀವ್ಯಾಕೆ ಹೋಗ್ಲಿಲ್ಲ ಅರ್ಜಿ ಹಾಕಿ? ನೀವ್ಯಾಕೆ ಅರ್ಜಿ ಹಾಕ್ಲಿಲ್ಲ?
ಸರ್, ಒಬ್ಬೊಬ್ರು ಅಡ್ವೊಕೇಟ್ಗಳು ಒಂದೊಂದು ತರ ಫೀಸ್ಗಳು ಕೇಳ್ತಾರೆ ಸರ್.
ಹ್ಮ್
ಒಂದು ಹಿಯರಿಂಗ್ಗೆ ಒಬ್ಬ ಬಡ ವಿದ್ಯಾರ್ಥಿ ಐದರಿಂದ ಹತ್ತು ಲಕ್ಷ ಹೆಂಗೆ ಸರ್ ಕಲೆ ಹಾಕಕ್ಕಾಗುತ್ತೆ?
ಹ್ಮ್ ಇವಾಗ ಎಷ್ಟು ಕ್ವಶನ್ ಇವಾಗ ಎಷ್ಟು ಕ್ವಶನ್ಸ್ ಅದು ದೋಷಪೂರಿತ ಆಗಿತ್ತು?
ಐದು ಲಕ್ಷ ಹತ್ತು ಲಕ್ಷ
ಎಷ್ಟು ಕ್ವಶನ್ಸ್ ಅಲ್ಲಿ ಅದ್ರಲ್ಲಿ ಎರರ್ ಇತ್ತು?
ಸರ್, ಎಪ್ಪತ್ತೊಂಬತ್ತು ದೋಷಗಳು ಕಂಡು ಬಂದಿದೆ ಕನ್ನಡದಲ್ಲಿ.
ಹ್ಮ್
ಕರ್ನಾಟಕದಲ್ಲಿ ಕೆ ಪಿ ಎಸ್ ಸಿ ಮಾಡಿದಷ್ಟು ಅವಮಾನ ಕನ್ನಡಕ್ಕೆ ಬೇರೆ ಯಾವ ಸಂಸ್ಥೆ ಸಂಘಟನೆಗಳು ಸಹ ಮಾಡಕ್ ಚಾನ್ಸೇ ಇಲ್ಲ.
ಹ್ಮ್
ಯಾಕಂದ್ರೆ ಕನ್ನಡ ಭಾಷೆ ಸರ್ ಕೆ ಪಿ ಎಸ್ ಸಿಗೆ, ರಾಜ್ಯಪಾಲರುಗಳಿಗೆ, ಸಿ ಎಂಗೆ, ಡಿ ಸಿ ಎಂಗೆ, ಈ ನಾವು ಇಡೀ ಸದನದಲ್ಲಿ ಇರುವಂತ ಪ್ರತಿಯೊಬ್ಬ ಮಂತ್ರಿಗಳಿಗೂ, ಅನಾದ್ ಅದಾದ್ಮೇಲೆ ವಿರೋಧ ಪಕ್ಷದ ನಾಯಕರಿಗೂ, ಈ ಶಾಸಕರುಗಳಿಗೂ, ಎಲ್ಲ ಸಾಹಿತಿಗಳು, ಸ್ವಾಮೀಜಿಗಳು ಎಲ್ಲರ ಹತ್ರನೂ ರಿಕ್ವೆಸ್ಟ್ ಬರ್ಸಿ ರಾಜ್ಯಪಾಲರಿಗಾಗಿರ್ಬೋದು ಮತ್ತೆ ಮುಖ್ಯಮಂತ್ರಿಗಳಿಗೆ ಅವ್ರ ಕಡೆಯಿಂದಾನೇ ಪತ್ರವನ್ನು ರವಾನೆ ಮಾಡಿದಿರಿ.
ನೀವು ಕೆ ಪಿ ಎಸ್ ಸಿ ಮನವಿ ಮಾಡಿದ್ರ ನೀವು? ನೀವು ಕೆ ಪಿ ಎಸ್ ಸಿಗೆ ಮತ್ತೆ ಹ್ಮ್ ಹ್ಮ್ ಹ್ಮ್
ಬಟ್ ಆದ್ರೆ ಯಾವುದೇ ತರ ಯಾವುದೇ ತರ ಅದು ಮುಖ್ಯಮಂತ್ರಿಗಳು ಸರ್ವಾಧಿಕಾರಿ ಮನೋಧೋರಣೆ ಹೊಂದಿರೋದ್ರಿಂದ ಇದನ್ನ ಯಾವ್ದನ್ನ ಲೆಕ್ಕಿಸದೆ ಕನ್ನಡ ನೆಲ ಜಲ ಭಾಷೆ ವಿಷಯದಲ್ಲಿ ಮುಖ್ಯಮಂತ್ರಿಗಳು ಒಂದ್ ಮಾತು ಹೇಳ್ತಾರೆ, ನೆಲ ಜಲ ಭಾಷೆ ವಿಷಯದಲ್ಲಿ ರಾಜಿ ಆಗೋ ಮಾತೇ ಇಲ್ಲ ಅಂತ.
ಏನ್ ಹೇಳಿದ್ರು?
ಬಟ್ ಆದ್ರೆ K P S C ಜೊತೆಗೆ ರಾಜಿ ಆಗ್ಬಿಟ್ಟಿದಾರಲ್ಲ ಅನ್ನೋ ಒಂದು ಅನುಮಾನ ಎಲ್ಲಾರ್ಗು.
ಈ K P S C ಹೇಳುತ್ತೆ ಮಂಜುನಾಥ್ ಅವರೇ, ಈಗ ಕೆ ಪಿ ಎಸ್ ಸಿ ಹೇಳೋದು ತೊಂಬತ್ತ ಏಳು ಕ್ವಶನ್ಸ್ ಇಲ್ಲ, ಕೇವಲ ಎರಡ್ ಮೂರ್ ಕ್ವಶನ್ಸ್ ಏನೋ ಆಗಿದೆ ಅಂತ ಅವರು ಉತ್ತರ ಕೊಡ್ತಾ ಇದ್ರಲ್ವಾ? ಅವ್ರು ಸಮರ್ಥನೆ ಸಮಜಾಯಿಷಿ ಕೊಡ್ತಾ ಇದ್ರು.
ಸರ್ ಸರ್ ಜೇನ್ ಕಿತ್ತೋನ್ ಕೈ ನೆಕ್ದೆ ಇರ್ತಾನ ಸರ್, ತಪ್ಪು ಮಾಡಿರೋನ್ ತಪ್ಪು ಅಂತ ಯಾರಾದ್ರೂ ಒಪ್ಕೊಂತಾರ
ಹ್ಮ್ ನೀವು ಪ್ರೂವ್ ಮಾಡಕ್ ರೆಡಿ ಇದ್ರಲ್ವಾ ಅಷ್ಟು ಕ್ವಶನ್ಸ್ ತಪ್ಪಾಗಿರೋದು ಅನ್ನೋ ಸಂಬಂಧಪಟ್ಟಂತೆ?
ಸರ್? ಪ್ರೂವ್ ಮಾಡಕ್ ರೆಡಿ ಇರೋದ್ರಿಂದಾನೇ ಕೋರ್ಟ್ಗೆ ಹೋಗಿರೋದು.
ಹ್ಮ್ ಈಗ ನಾಳೆ
ಆದ್ರೆ ನಮ್ಗೆ ಎಲ್ಲಿದೆ ಸರ್? ನಾವು ಎಲ್ಲಾ ಕಡೆಯಿಂದ ಇವಾಗ ನಮ್ಮ ಬಿಜೆಪಿ ಶಾಸಕರಾಗಿರ್ಬೋದು, ಅವರು ನಮ್ಗೆ ಒಂದು ಒಂದ್ ಸಂದೇಶ ಕೊಟ್ಟಿದ್ದಾರೆ, ಆಯ್ತು ನೀವೇನ್ ತರ ಮುಂದುವರಿತೀರೋ ಎಲ್ಲಾ ಪಾಯಿಂಟ್ಸ್ ಗಳನ್ನೆಲ್ಲ ನೋಟ್ ಮಾಡ್ಕೊಂಡ್ ಬಂದ್ ನಮ್ಗೆ ಕೊಡಿ, ನಾವು ಅದನ್ನ ಮುಂದೆ ನಿರ್ಧಾರ ಮಾಡ್ತೀರಿ ಅಂತ ಹೇಳಿದ್ದಾರೆ.
ಹ್ಮ್
ಬಟ್ ಆಮೇಲೆ
ಇವತ್ತು ಭೇಟಿ ಮಾಡಿ ಇವತ್ತು ಭೇಟಿ ಮಾಡಿದ್ರಲ್ವಾ? ಇವತ್ತು ವಿಜಯೇಂದ್ರ ಮತ್ತೆ ಚಲವಾದಿ ಅವರನ್ನ ಭೇಟಿ ಆಗಿದ್ರಿ.
ಸರ್ ಇವರು ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರಾದ್ರ ಪೊನ್ನಣ್ಣ ಅವ್ರನ್ನು ಮೀಟ್ ಮಾಡಿದ್ರಿ.
ಹ್ಮ್.
ಅವ್ರು ಏನಂತ ಹೇಳಿದ್ರು ಅಂದ್ರೆ, ನೋಡ್ರಿ ಹಂಗ ಎಕ್ಸಾಮ್ ಮಾಡೋದಕ್ ಆಗಲ್ಲ, ಆರ್ಟಿಕಲ್ ಫೋರ್ಟೀನ್ ವೈಲೇಷನ್ ಆಗುತ್ತೆ, ಅದರಿಂದ ಸರ್ವರಿಗೂ ಸಮಾನತೆ ಕೊಡ್ಬೇಕಾಗಿರುವಂತ ಕೆಲಸ ನಾವ್ ಮಾಡ್ಬೇಕು ಅಂತ ಎಕ್ಸಾಮ್ ಅವ್ರು ಮೂರನೇ ತಾರೀಕು ಕೆ ಪಿ ಎಸ್ ಸಿ ಅವ್ರು ನಡೆಸ್ತಾ ಇದಾರೆ ಸರ್ ಅಂತ ಹೇಳ್ದವಾಗ ಅವ್ರು ಇತ್ಕೊಂಡ್ ಏನಂದ್ರು, ಅವ್ರ ಪಾಡ್ಗೆ ಅವ್ರ ಎಕ್ಸಾಮ್ ನಡ್ಸ್ಕೊಳ್ಳಿ, ಆದ್ರೆ ಇದೆಲ್ಲ ಆಗದಿರೋ ಕತೆ, ನೆಕ್ಸ್ಟ್ ನಾವ್ ಮುಂದುವರ್ದೇ ಹೊರಿತೀರಿ ಅಂತ ಹೇಳ್ಬಿಟ್ಟು ಅವರು ಸಹ ನಮ್ಗೆ ಸಲಹೆ ಕಳ್ಸಿದ್ರು ಬಿನ ಅದರಿಂದ ಯಾವುದೇ ಪ್ರಯೋಜನ ನಮ್ಗಾಗಿಲ್ಲ ಸರ್.
ಹ್ಮ್. ಬಿ ಬಿಜೆಪಿ ಬಿಜೆಪಿ ನಾಯಕರು ಭೇಟಿ ಮಾಡಿದಾಗ ಏನಂತ ಹೇಳಿದ್ರು
ಸರ್? ಅವರು ಸಹ ಮುಂದಿನ ಬಗ್ಗೆ ಇವಾಗ ಏನೇನ್ ಆಗಿದೆ ಅದನ್ನೆಲ್ಲ ಒಂದ್ ರೆಕಾರ್ಡ್ ತಗೊಳ್ಳಿ, ಇವಾಗ ಕ್ಯಾಟ್ ಅಲ್ಲಿ ಏನ್ ತೀರ್ಮಾನ ಆಗಿದೆ, ಹೈಕೋರ್ಟ್ ಅಲ್ಲಿ ಏನ್ ತೀರ್ಮಾನ ಆಗಿದೆ ಅದನ್ನೆಲ್ಲ ತಗೊಂಡು ವರದಿಗಳನ್ನೆಲ್ಲ ತಗೊಂಡು ಯಾವ ಬೇಸ್ ಮೇಲೆ ಅವ್ರಿಗೆ ಮುನ್ನೂರ ಎಪ್ಪತ್ ಜನ ಸಮಥಿಂಗ್ ಅವ್ರಿಗೆಲ್ಲ ಮೇನ್ಸ್ ಬರೆಯೋಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ, ಅದನ್ನೆಲ್ಲ ತಗೊಂಡು ಆಫೀಸಿಗೆ ಬಂದು ಮಂಗಳವಾರ ಭೇಟಿ ಮಾಡಿ ಅಂತ ಹೇಳಿದ್ದಾರೆ ಸರ್.
ಶ್ರುತಿ ಅವರೇ ಮಾತಾಡ್ತೀನಿ. ಶ್ರುತಿ ಅವರೇ,
ಹಾ ಹೇಳಿ ಸರ್.
ಈಗ ಮೇನ್ಸ್ ಎಕ್ಸಾಮ್ ಈಗ ಶುರು ಮಾಡ್ತಾ ಇರುವಂತದ್ದು. ಸೊ ಒಂದ್ ಕಡೆ ಮೇನ್ಸ್ ಎಕ್ಸಾಮ್ ಬರೀತಾ ಇದಾರೆ, ನೀವು ಭಾಷಾಂತರ ದೋಷದಿಂದ ನೀವು ಪ್ರಿಲಿಮಿನರಿ ಇಂದ ಸೊ ಎಲಿಜಿಬಲ್ ಆಗಕ್ಕಾಗ್ಲಿಲ್ಲ. ಒಂದ್ ರೀತಿಯಲ್ಲಿ ಮಾನಸಿಕವಾಗಿ ಒಂದ್ ರೀತಿಯಲ್ಲಿ ಟೆನ್ಷನ್ ಮತ್ತೆ ಮಾನಸಿಕ
ಹೌದು ಹೌದು ಸರ್, ಮಾನಸಿಕವಾಗಿ ತುಂಬಾ ಒತ್ತಡ ಇದೆ. ಯಾಕಂದ್ರೆ ಈ ಕೆ ಪಿ ಎಸ್ ಅವರು ವರ್ಷ ವರ್ಷ ಎಕ್ಸಾಮ್ ಮಾಡೋದಿಲ್ಲ. ರೂಲ್ಸ್ ಪ್ರಕಾರ ವರ್ಷ ವರ್ಷ ಇವ್ರು ಎಕ್ಸಾಮ್ ಮಾಡ್ಬೇಕು.
ಹೌದು.
ಇವ್ರು ಒಂದ್ ಸತಿ ಮಾಡಿದ್ರೆ ಮತ್ತೊಂದ್ ನಾಲ್ಕೈದು ವರ್ಷ ಆಗತ್ತೆ.
ಹ್ಮ್
ಈಗ ನೋಟಿಫಿಕೇಶನ್ ನಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ಅಲ್ಲೇ ಬರುತ್ತೆ ಅಂದ್ರು, ಡಿಸೆಂಬರ್ ಅಲ್ಲಿ ಅಂತಂದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಾನ್ವರಿ ಫೆಬ್ರವರಿಯಲ್ಲಿ ಬಂತು ಮೇ ಅಲ್ಲಿ ಎಕ್ಸಾಮ್ ಅಂತ. ಅದು ಕೂಡ ಅವ್ರು ತಪ್ಪು ಮಾಡ್ತಾರೆ ಅಲ್ಲಿ ಕೆ ಪಿ ಎಸ್ ಸಿ ಅವರು. ಮೇ ಅಲ್ಲಿ ಯಾವ್ದೋ ಸೆಂಟ್ರಲ್ ಗೌರ್ಮೆಂಟ್ ಬ್ಯಾಂಕಿಂಗ್ ಎಕ್ಸಾಮ್ ದಿನನೇ ಎಕ್ಸಾಮ್ ಇಡ್ತಾರೆ, ಅದು ಮತ್ತೆ ಪೋಸ್ಟ್ಪೋನ್ ಮಾಡ್ತಾರೆ ಆಗಸ್ಟ್ಗೆ. ಆಗಸ್ಟ್ ಅಲ್ಲೂ ಮತ್ತೆ ಅದೇ ತಪ್ಪು ಮಾಡ್ತಾರೆ, ಬೇರೆ ಒಂದ್ ಸೆಂಟ್ರಲ್ ಗೌರ್ಮೆಂಟ್ ಬ್ಯಾಂಕಿಂಗ್ ಎಕ್ಸಾಮ್ ದಿನನೇ ಎಕ್ಸಾಮ್ ಇಡ್ತಾರೆ, ಮತ್ತೊಂದ್ ವಾರದ ದಿನ ಎಕ್ಸಾಮ್ ಮಾಡ್ತಾರೆ ಆಗಸ್ಟ್ ಅಲ್ಲಿ. ಆ ಆಗಸ್ಟ್ ಅಲ್ಲೂ ಮತ್ತೆ question paper ಮಿಸ್ಟೇಕ್ ಅಂತ ಬರುತ್ತೆ, ಮತ್ತೆ ರೀ ಎಕ್ಸಾಮ್ ಅಂತ ಡಿಸೆಂಬರ್ಗೆ ಹೋಗುತ್ತೆ. ಸೊ ಇಲ್ಲಿ ನೀವು ನೀವು ನೋಡ್ಬೋದು, ಇದು ಎರಡು ವರ್ಷದ ಪ್ರಾಸೆಸ್. ಎರಡು ವರ್ಷದಿಂದ ನಾವ್ ಈ ಎರಡು ಅಂದ್ರೆ ಎಕ್ಸಾಮ್ ಅಂತ ಒಂದ್ ಮೂರ್ನಾಲ್ಕು ವರ್ಷದಿಂದ ಓದೋ ಪ್ರಾಸೆಸ್.
ಹೌದು.
ಈ ನಾಲ್ಕು ವರ್ಷದಿಂದ ನಾವ್ ಎಕ್ಸಾಮ್ ಓದ್ಕೊಂಡು ಕಡೆಗೆ ಎಕ್ಸಾಮ್ ದಿನ ಬಂದಾಗ ಎಕ್ಸಾಮ್ ಹಾಲ್ ಅಲ್ಲಿ ಹೋಗಿ question paper ಫುಲ್ ತಪ್ಪ ತಪ್ಪಾಗಿ ಕೊಟ್ಟಿದ್ರೆ, ಸೊ ನಮ್ಮ ಅಲ್ಲೇ ನಮ್ ಕನ್ಸುಗಳು ನುಚ್ಚು ನೂರಾಗ್ಬಿಡತ್ತೆ. ಇನ್ನೊಂದು ಈ ಏಜ್ ಏನಿದೆ ನಮಗೆ ವೆರಿ ಪ್ರೀಶಿಯಸ್ ಏಜ್ ಅಂತ ಹೇಳ್ತೀವಿ ನಾವ್.
ಹೌದು.
ಇದನ್ನೆಲ್ಲ ಬರೀ ಓದ್ಕೊಂಡು ಎಕ್ಸಾಮ್ಗೋಸ್ಕರ ಕಳ್ಕೊಂಡ್ರೆ ನಾಳೆ ದಿನ ಹೊರಗಡೆ ಹೋಗಿ ಒಂದ್ ಪ್ರೈವೇಟ್ ಕೆಲಸ ಮಾಡ್ಬೇಕಂದ್ರು ನಮ್ಗೆ ಯಾವ ಉದ್ಯೋಗನೂ ಸಿಗೋದಿಲ್ಲ. ಇದು ತುಂಬಾ ಮಾನಸಿಕ ಒತ್ತಡ ಇದೆ ಸರ್.
ಅಂದ್ರೆ ನೀವು ಐದು ವರ್ಷದಿಂದ
ಮನೆಯಲ್ಲೂ ಅಷ್ಟೇ ಒತ್ತಡ ಇದೆ. ಹೌದು, ಮನೆಯಲ್ಲೂ ಏಜು ಒಂದು, ಮನೇಲಿ ಒಂದು, ಫೈನಾನ್ಷಿಯಲಿ ಪ್ರತಿಯೊಂದು ಕಡೆಯಿಂದನೂ ಒತ್ತಡ ಇದೆ. ಹಗ್ಲು ರಾತ್ರಿ ನಿದ್ದೆಗಟ್ಟು ನಾವಿಲ್ಲಿ ಓದೋದು, ಅದ್ ನೋಡಿದ್ರೆ ಇವ್ರ ಎಕ್ಸಾಮೇ ಸರಿ ಪ್ರಾಸೆಸ್ ಮಾಡ್ದೆ ಮುಂದೆ ಹೋಗೋದು ಅದು. ಮತ್ತೆ ಸ್ಟೂಡೆಂಟ್ಸ್ ಮೇಲೆ ಇಷ್ಟು ಹಠ ಯಾಕೆ?
ಓಕೆ
ಆಕ್ಚುಲಿ ಈ ಸೊಸೈಟಿಯಲ್ಲಿ ತುಂಬಾ ಅಮಾಯಕರಂದ್ರೆ ಇವಾಗ ಸದ್ಯಕ್ಕೆ ಸ್ಟೂಡೆಂಟ್ಸ್ ಅವ್ರು ಏನು ಮಾಡಕ್ ಆಗೋದಿಲ್ಲ, ಅವ್ರ ಮೇಲೆ ದರ್ಪ ಯಾಕೆ?
ಓಕೆ ಈಗ ನಾವು ನಿಮ್ ನಿಮ್ಮ ಮಾತನ್ನು ಕೇಳ್ತಾ ಇದ್ರೆ ಅಂದ್ರೆ ಒಂದ್ ಏನ್ ಹೇಳ್ಬೇಕಂದ್ರೆ ಒಂಥರ ನಮ್ಗೆ ಒಂದ್ ರೀತಿಯಲ್ಲಿ ಹೊಟ್ಟೆ ಉರಿಯುತ್ತೆ. ಯಾಕಂದ್ರೆ ಐದು ವರ್ಷದಿಂದ ನೀವು ಇಷ್ಟೊಂದು ಕಷ್ಟಪಟ್ಟು ಓದಿ ಅದು ಎಕ್ಸಾಮ್ ಹೋದಾಗ ನಿಮ್ ಭಾಷಾಂತರದಿಂದ ಸಮಸ್ಯೆ ಆಗಿದೆ ಅಂತ, ಮತ್ತೆ ಕೋರ್ಟ್ ಅಂದ್ರೆ ಉಳಿದಂತ ಬೇರೆ ವಿದ್ಯಾರ್ಥಿಗಳಿಗೆ, ಸೆಲೆಕ್ಟೆಡ್ ವಿದ್ಯಾರ್ಥಿಗಳಿಗೆ ಆ, ಏನು ಅವಕಾಶ ಕೊಡುತ್ತೆ ರೀ ಎಕ್ಸಾಮ್ಗೆ ಅಂತ.
ಹೌದು ಸರ್, ಹೌದು ಹೌದು
ಅದು ಎರಡು ಬಾರಿ ಎರಡು ಬಾರಿ ಎಕ್ಸಾಮ್ಗೆ ಅವಕಾಶ ಕೊಡುವಂತದ್ದು, ಎರಡು ಬಾರಿ ಕೂಡ ಈ ರೀತಿ ಆಗಿದೆ, ನಿಮ್ಮ ನಿಮ್ಗೆ ಸಿಗ್ತಾ ಇಲ್ಲ.
ಹೌದು.
ಒಂದು ಒಂದ್ ರೀತಿಯಲ್ಲಿ ಸಿಟ್ಟು, ಕೋಪ, ಅಸಹನೆ, ಒಂದು ಮಾನಸಿಕ ನೆಮ್ಮದಿ ಎಲ್ಲವೂ ಕೂಡ ಉಂಟಾಗುತ್ತಲ್ವಾ?
ಹೌದು ಸರ್, ಇವಾಗ ಹೌದು ಸರ್, ಇವಾಗ ಕೋರ್ಟ್ಗೆ ಹೋಗಿದ್ರೆ ನಮಗ್ ಮೇನ್ಸ್ ಆಪರ್ಚುನಿಟಿ ಸಿಗತ್ತೆ ಅಂದಿದ್ರೆ ನಾವು ಡೈರೆಕ್ಟ್ ಆಗಿ ಕೋರ್ಟ್ ಅಪ್ಲಿಕೇಶನ್ ಹೋಗಿ ಮೇನ್ಸ್ ಆಪರ್ಚುನಿಟಿ ತಗೊಂತಾ ಇದ್ವಿ.
ಹ್ಮ್.
ನಮ್ಮ ಉದ್ದೇಶ ಕೋರ್ಟ್ಗೆ ಹೋಗಿದ್ದು ಇವರು ಮೇನ್ಸ್ ನಮಗೆ ಆಪರ್ಚುನಿಟಿ ಕೊಡ್ಲಿ ಅಂತ. ಈಗ ಯಾರ್ಯಾರು ಮೇನ್ಸ್ ಆಪರ್ಚುನಿಟಿ ತಗೊಂಡಿದ್ದಾರೆ ಈ ಕೋರ್ಟ್ಗೆ ಹೋಗ್ಬಿಟ್ಟು, ಅವ್ರಿಗೆ ಏನ್ ಸರ್ ನಾಳೆ ಬೆಳಗ್ಗೆ ಎಕ್ಸಾಮ್ ಅಂದ್ರೆ ಇವತ್ ರಾತ್ರಿ ಹಾಲ್ ಟಿಕೆಟ್ ಸಿಕ್ಕಿದೆ, ಅವ್ರು ಏನ್ ಓದಿರ್ತಾರೆ? ಈ ಅವಕಾಶ ಸಿಕ್ಕಿದ್ದು ನಮ್ ಕೈಲಿ ಸಿಕ್ದಂಗಲ್ಲ ಅವ್ರಿಗೆ. ಯಾರ್ಯಾರು ಬರೀತಾ ಇದಾರೋ ಇವಾಗ, ಈಗ ನಾನೇ ಎಲ್ಲೂ ಪಿಟಿಷನ್ ಹಾಕಿರ್ಲಿಲ್ಲ. ಸೊ ಇವಾಗ ಈ ತರ ಕೊಟ್ರು ಅದೊಂಥರ ಒಂದ್ ಕಡೆ ಕೊಟ್ಟು ಈ ಕಡೆಯಿಂದ ಕಿತ್ಕೊಳ್ಳೋ ತರಾನೇ ಆಟ ಅದು kpsc ಮಾಡ್ತಾ ಇರೋದು. ಇಲ್ಲಿ ಕೋರ್ಟ್ಗೆ ಹೋದ್ರು ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಸೊ ಕೋರ್ಟ್ ಹೋಗಿ ತಗೊಳಂಗಿದ್ರೆ ನಾವು ಎರಡ್ ತಿಂಗಳು ಮುಂಚೆನೆ ಹೋಗಿ ನಾವು ಮೇನ್ಸ್ ಕೊಡಿ ಅಂತಾನೆ ಕೇಳ್ತಾ ಇದ್ವಿ ನಮ್ಮ ಇನಿಷಿಯಲ್ ಪ್ರೇಯರ್ಸ್ ಅಲ್ಲಿ ಪಿಟಿಷನರ್ಸ್, ನಮಗೆ ಮೇನ್ಸ್ ಅವಕಾಶ ಕೊಡಿ ಅಂತಂದು ಹೆಂಗಿದ್ರು ಕೋರ್ಟ್ ಕೊಟ್ಟೆ ಕೊಡುತ್ತೆ ಮೇನ್ಸ್ಗೆ ಅಂತ ನಾವು ಕೂತ್ಕೊಂಡು ಓದ್ತಾ ಇದ್ವಿ. ನಮ್ಮ ಇನಿಷಿಯಲ್ ಆಗಿ ನಮ್ಮ ಆಲೋಚನೆ ಏನಿದಿತ್ತು, ನಮಗೆ ಮೇನ್ಸ್ ಅವಕಾಶ ಕೊಡಿ ಅಂತಲ್ಲ, ಈ ಎಕ್ಸಾಮ್ ನ ರದ್ದು ಮಾಡಿ, ಯಾಕಂದ್ರೆ ಇದು ಪ್ರಾಸೆಸ್ ಸರಿ ಇಲ್ಲ. ನಾವೇನ್ ನಮಗೆ ಕೆಲಸ ಕರೆದ್ ಕೊಡಿ ಅಂತ ಕೇಳ್ತಾ ಇಲ್ಲ ಸರ್, ಎಕ್ಸಾಮ್ ನ ಕರೆಕ್ಟ್ ಆಗಿ ಕಂಡಕ್ಟ್ ಮಾಡಿ ಅಂತ ಕೇಳ್ತಾ ಇದೀವಿ. ಒಂದು question paper ನ ಈ ಕಡೆ ನೂರ್ ಕ್ವೆಶನ್ ಕನ್ನಡದಲ್ಲಿ, ಈ ಕಡೆ ನೂರ್ ಇಂಗ್ಲಿಷ್ ಅಲ್ಲಿ ನೂರ್ ಕ್ವೆಶನ್ ಕರೆಕ್ಟ್ ಆಗಿ ಟ್ರಾನ್ಸ್ಲೇಟ್ ಮಾಡಿ, ಅಷ್ಟೇ ನಾವು ಕೇಳ್ತಾ ಇರೋದು.
ಅಂದ್ರೆ ನೀವು ತಪ್ಪು ಮಾಡಿದ್ದೀರಾ kpsc, ಅದನ್ನ ಮತ್ತೊಮ್ಮೆ ರೀ ಎಕ್ಸಾಮ್ ಮಾಡಿ ನಮ್ಗೆ ಬರೆಯಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇರುವಂತದ್ದು.
ಅಷ್ಟೇ ಸರ್ ನಾವು ಕೇಳ್ತಿರೋದು. ನೀವು question paper ತಪ್ಪು ಕೊಟ್ಟಿದ್ದೀರಾ. ಇವಾಗ ನೀವು ಯಾವ ಬೇಸಿಸ್ ಮೇಲೆ ಒಳಗೆ ಈ ಒನ್ is to fifteen ಕೊಟ್ಟಿದ್ದೀರಲ್ಲ, ಅಕಸ್ಮಾತ್ ಇವ್ರು ಭಾಷಾಂತರವಾಗಿ ಕರೆಕ್ಟ್ ಆಗಿ ಭಾಷಾಂತರ ಮಾಡಿದಿದ್ರೆ, ಎಲ್ಲಾ ಮಕ್ಳು ಕರೆಕ್ಟ್ ಆಗಿ ಆನ್ಸರ್ ಪತ್ರ ಬರ್ದಿದ್ರೆ ಮೆರಿಟೀರಿಯಸ್ ಸ್ಟೂಡೆಂಟ್ಸ್ ಒಳಗ್ ಹೋಗ್ತಾ ಇದ್ರು. ಈ ಒನ್ is to fifteen ಹೋಗಿರೋರೇ ಜಾಣ್ರು, ಇಲ್ಲಿ ಹೋಗಿಲ್ದಿರೋರು ಜಾಣ್ರು, ಅದ್ ಹೆಂಗೆ ಅವ್ರು ನೋಡ್ತಾರೆ?
ಈಗ ಸರ್ಕಾರ ಮೇನ್ ಎಕ್ಸಾಮ್ಗೆ ಅವಕಾಶ ಕೊಟ್ಟಿರುವಂತದ್ದು ಅಂದ್ರೆ ಮತ್ತೆ ರೀ ಎಕ್ಸಾಮ್ ಅವಕಾಶ ಕೊಟ್ಟಿಲ್ಲ. ಇವ್ ಮತ್ತೆ ಇನ್ನೊಂದ್ಸರಿ ಎಕ್ಸಾಮ್ ಅಂದ್ರೆ ಏಜ್ ಬಾರ್ ಆಗುತ್ತೆ, ಅವೆಲ್ಲವೂ ಕೂಡ ಸಮಸ್ಯೆಗಳು ಅಂತ ಕೂಡ ಇರುವಂತದ್ದು.
ಹೌದು ಹೌದು ಸರ್, ಅದು ಒಂದು ಅಷ್ಟೇ, ಅದು ಒಂದು ಒತ್ತಡ ಇದೆ ನಮಗೆ.
ಹಾ,
ಈಗ ಫೈ ಲಾಸ್ಟ್ ಆಪರ್ಚುನಿಟಿ ಇರೋಂಥವ್ರು, ಯಾಕಂದ್ರೆ ಇವ್ರು ಮತ್ತೆ ಮತ್ತೆ ಎಕ್ಸಾಮ್ ಬರೆಯಲ್ಲ, ಈ ಪ್ರಾಸೆಸ್ ಇವ್ರು ಮುಗಿಸ್ಬಿಟ್ಟು ಮತ್ತೆ ಯಾವಾಗ ನೋಟಿಫಿಕೇಶನ್ ಮಾಡ್ತಾರೆ. ಎಷ್ಟೊಂದ್ ಜನಕ್ಕೆ ಅವಕಾಶ ಸರ್ಕಾರನೇ ಕೊಡ್ತು ಈ ಸತಿ, ಕೋವಿಡ್ ಇಂದ ಮಿಸ್ ಆದವ್ರಿಗೆ ನಲ್ವತ್ ಮೂರ್ವರೆಗೂ ಎಕ್ಸ್ಟೆಂಡ್ ಮಾಡ್ತು ಏಜ್ ನ. ಇದು ಅವ್ರಿಗೆಲ್ಲ ಲಾಸ್ಟ್ ಅಟೆಂಪ್ಟ್, ಇನ್ ಮತ್ ಕರೆದ್ರೆ ಅವ್ರು ಯಾವತ್ತೂ ಬರೆಯಕ್ಕಾಗಲ್ಲ, ಮತ್ತೆ ಲಾಸ್ಟ್ ಈ ಬ್ರಾಕೆಟ್ ಅಲ್ಲಿ ಇರೋರ್ಗೆ ಮತ್ತೆ ಬರೆಯಕ್ಕಾಗೋದಿಲ್ಲ ಅವರು.
ಹೌದೌದು
ಸೊ ಇಂಥ ಸಮಸ್ಯೆ ಇರ್ಬೇಕಾದ್ರೆ, ಮತ್ತೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಒಂದು ನೆಗೆಟಿವ್ ಮಾರ್ಕಿಂಗ್ ಅಂತ ಇರ್ಬೇಕಾದ್ರೆ, ಇವಾಗ ತಪ್ ತಪ್ ಕ್ವಶನ್ ಕೊಟ್ಟಾಗ ನಾವು ಆ ಮಾರ್ಕ್ ಮಾಡ್ಬೇಕಾದ್ರೆ ತುಂಬಾ ಆಲೋಚನೆ ಮಾಡಿ ಮಾರ್ಕ್ ಮಾಡಿ ಬರ್ತೀವಿ, ಎಲ್ಲಿ ನಮಗ್ ನೆಗೆಟಿವ್ ಅಲ್ಲಿ ಮಾರ್ಕ್ಸ್ ಹೋಗ್ಬಿಡತ್ತೋ ಅಂತ.
ಹೌದು ಹೌದು.
ಆಮೇಲೆ ಇಲ್ಲಿ ರಿಸರ್ವೇಶನ್ ಫ್ಯಾಕ್ಟರ್ಸ್ ಎಲ್ಲ ಇರುತ್ತೆ, ಕಟ್ ಆಫ್ ಒಂದೊಂದು ಕಮ್ಯುನಿಟಿ ಒಂದೊಂದು ರಿಸರ್ವೇಶನ್ ನಲ್ಲಿ ವೇರಿ ಆಗುತ್ತೆ. ಸೊ ಇವೆಲ್ಲ ಇರ್ಬೇಕಾದ್ರೆ ಒಂದು ಎಕ್ಸಾಮ್ ನ ಎಷ್ಟು ಕ್ಲೀನ್ ಆಗಿ ಕ್ಲಿಯರ್ ಆಗಿ ಕಂಡಕ್ಟ್ ಮಾಡ್ಬೇಕು kpsc.
Main exam ಯಾವತ್ತು ಕಾಲ್ಫಾರ್ ಮಾಡಿರೋದು ಇವರು?
ಸೊ ಮೂರನೇ ತಾರೀಕು ಇವ್ರು ಸ್ಟಾರ್ಟ್ ಮಾಡಿದ್ದು, ಇವಾಗ ನಾಳೆ ಲಾಸ್ಟ್ ಸರ್.
ಮೂರನೇ ತಾರೀಕು. ಹೌದು, ಅದೇ ನಾಳೆ ಲಾಸ್ಟ್ ಇರುವಂತದ್ದು. ಅಂದ್ರೆ ಒಂದ್ ಕಡೆ ಮೇನ್ ಎಕ್ಸಾಮ್ ಶುರುವಾಗಿರುವಂತದ್ದು, ಮತ್ತೊಂದ್ ಕಡೆ ನಿಮ್ಗೆ ಎಕ್ಸಾಮ್ ಇಲ್ಲ. ಸೊ ಮನೆಯಲ್ಲಿ ಸುಮ್ಮನೆ ಕುತ್ಕೊಳ್ಳಕ್ಕಾಗುತ್ತ?
ಹೌದು
ಒಂದು ಮನ್ಸಲ್ಲಿ ತಳಮಳ.
ಹೌದು ಸರ್, ಹೌದು, ಖಂಡಿತ ತಳ ತಳಮಳ. ಯಾಕಂದ್ರೆ ಈ ವರ್ಷಾನ್ಗಟ್ಲೆ ಓದಿ ಏನು ಅವ್ರು ಮಾಡಿರೋ ತಪ್ಪಿಗೆ ನಾವು ಮತ್ತೆ ಮಾನಸಿಕ ಒತ್ತಡ, ಅಯ್ಯೋ ನಾನು ಪಾಸ್ ಆಗ್ಲಿಲ್ವೇನೋ, ನಾನು ಸರಿಯಾಗಿ ಓದ್ಲಿಲ್ವೇನೋ, ಇನ್ನೂ ಓದ್ಬೇಕಾಗಿತ್ತೇನೋ, ನಾನು ಇನ್ನ ಎಫರ್ಟ್ ಹಾಕ್ಬೇಕಾಗಿತ್ತೇನೋ, ಇಷ್ಟು ಸಾಲಿಲ್ವೇನೋ ಅನ್ನೋ ಒಂದು ಗಿಲ್ಟು ಇದೆಲ್ಲ ಕಾಡ್ತಾ ಇರುತ್ತೆ. question paper ಕರೆಕ್ಟ್ ಆಗಿ ಕೊಟ್ಟಿದ್ರೆ ಅವರು ಇದು ಈ ಪರಿಸ್ಥಿತಿನೇ ಬೇರೆ ಆಗಿ ಬೇರೆ ಆಗಿರ್ತಿತ್ತು.
ನೀವು ನಿರ್ಧಾರ ಕೈಗೊಳ್ಬೇಕಾಗಿರೋದು ಮುಖ್ಯಮಂತ್ರಿ ನಿರ್ಧಾರ ಕೈಗೊಳ್ಳುವಂತ ಪರಿಸ್ಥಿತಿಯಲ್ಲಿ ಇದ್ರು ಅವರು ಕೈಗೊಂಡಿಲ್ಲ. ಸೊ ಇವಾಗ ನೀವೇನಾದ್ರೂ ಕೂಡ ನೀವೊಂದು ನೀವೇನೋ ಸಂದೇಶ ಕೊಡಕ್ ಬಯಸ್ತೀರಾ ಅಥವಾ ನೀವೇನೋ ಒಂದು ಡಿಮ್ಯಾಂಡ್ ಇಡಕ್ ಬಯಸ್ತೀರಾ?
ಸರ್, ಡಿಮ್ಯಾಂಡ್ ಒಂದೇ ಸರ್, ಪ್ರಿಲಿಮ್ಸ್ ನ ಮತ್ತೆ ಮಾಡ್ಬೇಕು, ಇಲ್ಲ ರೀನೋಟಿಫಿಕೇಶನ್ ಮಾಡ್ಬೇಕು. ಈ ಮೇನ್ಸ್ ಇದು ಎಲ್ಲಿ ಮೇನ್ಸ್ ಮಾಡ್ತಿರೋದೇ ತಪ್ಪು. ಈ ಮೇನ್ಸ್ ಅವಕಾಶ ನಮಗ್ ಬೇಡ. ಈ ಮೇನ್ಸ್ ಅವಕಾಶ ಸಿಕ್ಕಿದ್ರೆಷ್ಟು ಬಿಟ್ರೆ ಸರ್, ಪ್ರಿಲಿಮ್ಸ್ ಸರಿಗಿಲ್ಲ ಅಂತಂದ್ರೆ ಕೋರ್ಟ್ ಥ್ರೂ ಹೋಗಿ ಮೇನ್ಸ್ ತಗೊಳಂಗಿದ್ರೆ ಮತ್ತೆ ಎಲ್ಲಾ ಎಕ್ಸಾಮ್ ಹಿಂಗೆ ಮಾಡ್ಬಿಡಕ್ ಹೇಳ್ಬಿಡ್ಬೇಕು. ಕೋರ್ಟ್ಗೆ ಹೋಗ್ಬಿಟ್ಟು ಪರ್ಮಿಷನ್ ತಗೊಳ್ಳಿ. K P S C body ಮತ್ತೆ ಏನಕ್ಕೆ ಕೋರ್ಟ್ ಆರ್ಡರ್ ಕೊಡ್ತಾ ಇದೆ ಒಂದ್ ಮೇನ್ಸ್ ಎಕ್ಸಾಮ್ ಬರೆಯಕ್ಕೆ ಅಂದ್ರೆ kpsc ಕೆಲಸ ಇದು. ಕೋರ್ಟ್ ಯಾಕೆ ಹೇಳ್ಬೇಕು ಮೇನ್ಸ್ ಕೊಡಿ ಅಂತ?
ಮಂಜುನಾಥ್ ಅವರೇ, ಕೇಳಿಸ್ತಾ ಇದ್ಯಾ?
ಹಾ, ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ.
ಸರಿ, ಈಗ ನಿಮ್ಮ ಡಿಮ್ಯಾಂಡ್ ಅನ್ನ ಸರ್ಕಾರ ಒಪ್ಪುವಂತ ರೀತಿಯಲ್ಲಿ ಇವ ನೀವು ಆಪೋಸಿಷನ್ ಪಾರ್ಟಿಯನ್ನ ಭೇಟಿ ಮಾಡಿದೀರಾ, ಅವರು ಕಾನೂನು ಹೋರಾಟಕ್ಕೆಲ್ಲ ನೆರವು ಕೊಡ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ಈಗ ಏನು ಮೈನ್ಸ್ ಎಕ್ಸಾಮ್ ಈಗ ನಡೆಯುತ್ತೆ, ಮುಂದೆ ಏನು ಇವಾಗ ಸರ್ಕಾರ ನಿರ್ಧಾರ ತಮ್ಮ ಒಂದು ಬೇಡಿಕೆ ಏನಂದ್ರೆ ರೀ ಎಕ್ಸಾಮ್ ಕೊಡ್ಲಿಲ್ಲ, ಮರುಪರೀಕ್ಷೆ ಮಾಡ್ಲಿಲ್ಲ ಅಂತಂದ್ರೆ, ಮೈನ್ಸ್ ರದ್ದುಪಡಿಸಿಲ್ಲ ಅಂತಂದ್ರೆ ಮುಂದೆ ಏನಿರುತ್ತೆ?
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಪ್ಪತ್ತು ಸಾವಿರ ಸ್ಟೂಡೆಂಟ್ಸ್ ಇರುವಂತದ್ದು, ಮುಂದೆ ಏನಿರುತ್ತೆ ಹೋರಾಟ?
ಸರ್, ಕಾನೂನಾತ್ಮಕವಾಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕು ಅನ್ನೋದೇ ನಮ್ದು ಉದ್ದೇಶ ಇರೋದು. ಯಾಕಂದ್ರೆ ಮುಖ್ಯಮಂತ್ರಿಗಳವರು ಸಲಹೆ ಆ, ಏನಿ ಏನಿ ರಾಜಕೀಯ ವ್ಯಕ್ತಿಗಳು ಆಶ್ವಾಸನೆ ನೀಡೋದ್ರಲ್ಲಿ ಪ್ರಮುಖರಾಗಿರ್ತಾರೆ.
ಹ್ಮ್
ಸೊ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಆಶ್ವಾಸನೆಗಳು ಕೊಡ್ತಾರೆ. ನಾವು ಅವತ್ತು ಹೋದವಾಗ್ಲೂ ಅಷ್ಟೇ ಕರ್ದಿ ಕೆ ಪಿ ಎಸ್ ಸಿ ಅವ್ರನ್ನ ಮಾತಾಡ್ತೀನಿ ಅಂತ ಹೇಳಿದ್ರು ವಿನಃ, ಆದ್ರೆ ಮೇನ್ ಎಕ್ಸಾಮ್ಸು ನಾಳೆನೆ ಮುಗ್ದೋಗುತ್ತೆ.
ಹ್ಮ್ ಹ್ಮ್
ಸೊ ಇನ್ನು ಮುಗ್ದೋಗಾದ್ಮೇಲೆ ಇನ್ನೇನ್ ಇನ್ನೊಂದು ವಾರ ಎರಡು ವಾರ ಸಮಯಾವಕಾಶಗಳಲ್ಲಿ ಮೇನ್ಸ್ ರಿಸಲ್ಟ್ ಕೂಡ ಬಿಡೋ ಮುನ್ಸೂಚನೆಗಳಿದಾವೆ.
ಹ್ಮ್
ರಿಸಲ್ಟ್ ಬಿಟ್ಟಾದ್ಮೇಲೆ ನಾವು ಏನು ಮಾಡೋದಕ್ಕಾಗಲ್ಲ ಅಂತ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಆದ್ರೆ ಇದು ಮುಂದುವರಿಯುತ್ತೆ.
ಹ್ಮ್ ಹ್ಮ್
ಹೈಕೋರ್ಟ್ ಅಲ್ಲ ಅಲ್ಲ ಕ್ಯಾಟ್ ಅಲ್ಲ, ಸುಪ್ರೀಂ ಕೋರ್ಟ್ ವರ್ಗೂ ತಗೊಂಡೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಹ್ಮ್
ಸೊ ಅದಕ್ಕೆ ಯಾರು ಕಾನೂನಾತ್ಮಕವಾಗಿ ನಮ್ಗೆ ನೆರವು ಕೊಡ್ತಾರೋ ಅವ್ರ ಸಪೋರ್ಟ್ ನ ಬಳಸ್ಕೊಂಡು ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಸರ್.
ಹ್ಮ್
ಅಲ್ಲಾದ್ರೂ ನಮ್ಗೆ ನ್ಯಾಯ ಸಿಗುತ್ತೇನೋ ಅಂತ.
ಓಕೆ ಶ್ರುತಿ ಅವರೇ, ಈಗ ನೀವು ಕೋರ್ಟ್ ಹೋರಾಟ ಮತ್ತೊಂದಂದ್ರೆ ಆ, ಅಂದ್ರೆ ಅದು ತುಂಬಾ ಎಕ್ಸ್ಪೆನ್ಸಿವ್ ಆಗುತ್ತೆ. ಸೊ ಅವೆಲ್ಲವೂ ಕೂಡ ಗೊತ್ತಿರುವಂತದ್ದು. ಅದು ಗ್ರಾಮೀಣ ಭಾಗದ ಮತ್ತು ಬಡ ಜನತೆ ಬರ್ದಿರುವಂತಹ ವಿದ್ಯಾರ್ಥಿಗಳು ಕೋರ್ಟ್ ಮೊರೆ ಹೋಗುವಂತ ಸಾಧ್ಯ ಇಲ್ಲ. ಸೊ ಕಾನೂನು ನೆರವು ಸಿಗ್ಬೇಕು ಅಂತ ಏನಾದ್ರು ಹೇಳ್ತೀರಾ ಶ್ರುತಿ ಅವರೇ?
ಹೌದು ಸರ್, ಕಾನೂನು ನಮಗ್ ಸಿಗ್ಲೇಬೇಕು. ಯಾಕಂದ್ರೆ ಸ್ಟೂಡೆಂಟ್ಸ್ ಹತ್ರ ಇಷ್ಟೊಂದು ಮಟ್ಟದ ದುಡ್ಡನ್ನ ಅರೇಂಜ್ ಮಾಡಕ್ ಸಾಧ್ಯ ಇಲ್ಲ. ಇಲ್ಲಿ ನಾವು ಹತ್ತದ್ನೈದು ಸಾವಿರದಲ್ಲಿ ತಿಂಗಳೆಲ್ಲ ಕಳೆಯುವಂತ ಪರಿಸ್ಥಿತಿ ಇರುತ್ತೆ.
ಹ್ಮ್ ಹ್ಮ್
ಅಂತದ್ರಲ್ಲಿ ಹತ್ತದ್ನೈದು ಲಕ್ಷ ಅಂತಂದ್ರೆ ಅದ್ ಕನ್ಸಿನ ಮಾತೇನೆ. ಸೊ ಕಾನೂನುವಾಗಿ ಏನೆಲ್ಲ ನೆರವು ಸಿಕ್ಕಿದ್ರೆ ತುಂಬಾ ಸಹಾಯ ಆಗುತ್ತೆ ನಮಗೆ.
ಹ್ಮ್
ಸೊ ಅದಕ್ಕಾಗಿ ಈ ಹೋರಾಟ.
ಓಕೆ, ಒಂದ್ ವೇಳೆ ಏನಾದ್ರು ಕೂಡ ಸರ್ಕಾರ ನಿಮ್ಮ ಮನವಿಯನ್ನ ಆಲಿಸಿ ರೀ ಎಕ್ಸಾಮ್ ಕೊಟ್ಟಿದ್ರೆ ಎಪ್ಪತ್ತು ಸಾವಿರ ಜನ ಮತ್ತು ಅವ್ರ ಕುಟುಂಬದವ್ರು ಕೂಡ ಆ, ಒಂದು ರೀತಿಯಲ್ಲಿ ಖುಷಿಯಾಗಿರ್ತಾ ಇದ್ರು.
ಹೌದು ಹೌದು ಸರ್, ಈ ಸರ್ಕಾರ ಕೆಲ್ಸ, ಸರ್ಕಾರಿ ಕೆಲಸ ಅಂದ್ರೆ ಒಬ್ಬ ರೂರಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರುವಂತ ಒಂದು ಆ, ಆಸ್ಪಿರೆಂಟ್ಗೆ ಅಥವಾ ಒಂದು ವಿದ್ಯಾರ್ಥಿಗೆ ಒಂಥರ ಲೈಫ್ ಚೇಂಜಿಂಗ್ ಇದು. ಈ ನಾವು ಯಾವ್ದೇ ಒಂದು ಬಿಸ್ನೆಸ್ ಬ್ಯಾಕ್ ಗ್ರೌಂಡ್ ಇರೋದಿಲ್ಲ ಅಥವಾ ಶ್ರೀಮಂತರ ಮನೆಯಿಂದ ಬಂದಿರೋದಿಲ್ಲ.
ಹೌದು.
ಸೊ ಈ ಒಂದ್ ಕೆಲ್ಸ ಸಿಕ್ಬಿಟ್ರೆ ಅವ್ರ ಎಂಟೈರ್ ಕುಟುಂಬನೇ ಉದ್ಧಾರ ಆದಂಗೆ. ಸೊ ಈ ಒಂದ್ ಇಷ್ಟೊಂದು ಒಂದು ಹೈ ಪೋಸ್ಟ್ ಅನ್ನೋದು ಒಬ್ಬ ಇದು ಒಂದೇ ಅವನ್ ಲೈಫ್ ಒಂದ್ ಹಂತದಿಂದ ಇನ್ನೊಂದ್ ಹಂತಕ್ಕೆ ತಗೊಂಡ್ ಹೋಗಕ್ ಸಾಧ್ಯ.
ಓಕೆ. ಹ್ಮ್.
ಸೊ ಈ ಹಂತನೇ ಇವ್ರು ಸರಿಗ್ ಮಾಡಿದ್ರೆ, ಇಲ್ಲೇ ನುಚ್ಚುನೂರ್ ಮಾಡಿ ನೀವು ಲೈಫ್ ಲಾಂಗ್ ನೀವು ಇದಕ್ಕೆ ಸೀಮಿತ, ನೀವು ಇಲ್ಲೇ ಇರ್ಬೇಕು ಅನ್ನಂಗಿದ್ರೆ ಈ ಎಕ್ಸಾಮ್ ಮಾಡ್ಲೇಬಾರ್ದು. ಕನ್ನಡ ಅಭ್ಯರ್ಥಿಗೆ ರೂರಲ್ ರಿಸರ್ವೇಶನ್ ಎಲ್ಲ ತೆಗ್ದಾಕ್ಬಿಡ್ಬೇಕು.
ಹೌದು. ಮತ್ತೆ ಅವ್ರಿಗೂ ಎಲ್ಲ ಒಂದ್ ಕಡೆ ಪರ್ಸನಲ್ ಅಂದ್ರೆ ನಿಮ್ಮ ವಿದ್ಯಾರ್ಥಿಗಳು ಕೂಡ ಎಲ್ಲ ಒಂದ್ ಕಡೆ ಭಾಷಾಂತರ ಗೊಂದಲದಿಂದ ಆಗಿರುವಂತದ್ದು ಕೆ ಪಿ ಎಸ್ ಸಿ ಎಡವಟ್ಟು. ಈ ರೀತಿ ರೀ ಎಕ್ಸಾಮ್ ಕೊಡ್ಲಿಲ್ಲ ಅಂದ್ರೆ ನಮ್ಮದೇನೋ ತಪ್ಪಿದೆ ಅನ್ಬಿಟ್ಟು ಒಂದು ಗಿಲ್ಟ್ ಕೂಡ ಕಾಡ್ತಾ ಇರುತ್ತಲ್ವಾ? ಅಂದ್ರೆ ನಾವು ಬರೆಯಕ್ಕಾಗ್ಲಿಲ್ವೋ, ಕೊಟ್ಟಿದ್ದೆ ನಾವು ಇನ್ನೂ ಚೆನ್ನಾಗಿ ಬರಿಬೋದಾಗಿತ್ತು ಅನ್ನೋ ಒಂದು ಗಿಲ್ಟ್ ಕಾಡ್ತಾ ಇರುತ್ತಲ್ವಾ?
ಅದ್ ಅದೇ ಸರ್, ನಾನು ಆಗ್ಲೇ ಹೇಳ್ದಂಗೆ ಹೇಳಿದ್ನಲ್ಲ, ನಾವೇ ಸರಿ ಓದಿಲ್ವೇನೋ, ಇನ್ನೂ ಬರಿಬೇಕಿತ್ತೇನೋ, ಇನ್ನ ಚೆನ್ನಾಗೆಲ್ಲ ಕಲ್ತ್ಕೋಬೇಕಾಗಿತ್ತೇನೋ ಅನ್ನೋ ಗಿಲ್ಟ್ ಕಾಡ್ತಾ ಇರತ್ತೆ. ಆದ್ರೆ ಇವಾಗ ಮನೇಲಿ ಹೇಳಿದ್ರೆ ಅರ್ಥ ಆಗಲ್ಲ, ಓ ಭಾಷಾಂತರದಿಂದ ನೀವು ಬರ್ದಿಲ್ವಾ, ಅದ್ಯಾರು ನೋಡಲ್ಲ ಸರ್, ರಿಸಲ್ಟ್ ನೋಡ್ತಾರೆ.
ಓಕೆ ಓಕೆ ಈಗ ಅವರು ಕೆ ಪಿ ಎಸ್ ಸಿ ಹೇಳ್ತಾ ಇರುವಂತದ್ದು ಎರಡ್ ಮೂರ್ ಎಕ್ಸಾಮ್ ಕ್ವಶನ್ಸ್ ಮಾತ್ರ ಅಂತ ಅವರು ಸಮರ್ಥನೆ ಕೊಡ್ತಾ ಇರುವಂತದ್ದು. ಸೊ ನೀವು ಎಪ್ಪತ್ತೊಂಬತ್ತು ಪ್ರಶ್ನೆಗಳು ಕೂಡ ಭಾಷಾಂತರ ದೋಷ ಇದೆ ಅನ್ನೋದು ನೀವು ಪ್ರೂವ್ ಮಾಡ್ಬೋದಾ?
ಸರ್ ಎಪ್ಪತ್ತ ಸರ್ ಎಪ್ಪತ್ತೊಂಬತ್ತು ಭಾಷಾಂತರ ದೋಷ ಇದೆ ಅಂದ್ರೆ ಟ್ರಾನ್ಸ್ಲೇಷನ್ ಎರರ್. ಆದ್ರೆ ಈಗ ಕೋರ್ಟಲ್ ವಾದ ಏನ್ ನಡೆದಿದೆ ಅಂತಂದ್ರೆ, ನೀವು ಕನ್ನಡದಲ್ಲಿ ನೋಡ್ಬೇಕು, ಅರ್ಥ ಆಗ್ಲಿಲ್ಲ ಅಂದ್ರೆ ಇಂಗ್ಲಿಷ್ ಅಲ್ಲಿ ನೋಡಿ ಉತ್ತರ ಬರೀರಿ ಅಂತ ಅವ್ರು ಕೊಟ್ಟಿರ್ತಾರೆ ಸ್ಟಾರ್ಟಿಂಗ್ paper ಅಲ್ಲಿ. ಸೊ ನಾವು ಕನ್ನಡದಲ್ಲಿ ನೋಡಿ ಇಂಗ್ಲಿಷ್ ಅಲ್ಲೂ ನೋಡಿ ಎರಡೂ ಕಡೆ ನೋಡಿದ್ರು ಅರ್ಥ ಆಗ್ದಿರೋಂತ ಕ್ವಶನ್ ಒಂದ್ ಇಪ್ಪತ್ತರ ಮೇಲಿದೆ.
ಹ್ಮ್.
ಸೊ ಇಪ್ಪತ್ತು ಅಂದ್ರೆ ನಲ್ವತ್ ಮಾರ್ಕ್ಸ್. ನಾನ್ ಇವಾಗ ನಾನು ನನಗ್ ಗೊತ್ತಿರೋ ಹಾಗೆ ಒಂದು ನಾವೊಂದು ಎಸ್ಟಿಮೇಟ್ ಮಾಡ್ಕೊಂಡಿರ್ತೀವಿ, ನನ್ನ ಕಮ್ಯುನಿಟಿಯ ಒಳಗಡೆ ಒಂದು ಹುಡುಗಿ ಒಳಗಡೆ ಹೋಗಿದ್ರೆ ಅವಳದ್ ಎಷ್ಟ್ ಮಾರ್ಕ್ಸ್ ಬಂದಿತ್ತು, ನಂದ್ ಎಷ್ಟ್ ಬಂದಿತ್ತು ಅಂದ್ರೆ ನಾನು ಇವಾಗ ನಾನ್ ಕಳ್ಕೊಂಡಿರೋದು ಎರಡ್ ಮಾರ್ಕ್ಸ್ ಅಲ್ಲಿ. ಇಲ್ಲಿ ಇವ್ರು ಇಪ್ಪತ್ಮೂರು.
ಓ, ಎರಡೇ ಮಾರ್ಕ್ಸ್ ಅಲ್ಲಿ ನೀವು ಪ್ರಿಲಿಮಿನರಿ ಹೋಗಿದ್ದು ಕೇವಲ ಎರಡು ಮಾರ್ಕ್ಸ್ ಅಲ್ಲಿ ಮಾತ್ರ.
ಹೌದು ಸರ್, ಹೌದು ಸರ್, ಹೌದು.
ಹ್ಮ್.
ಸೊ ಇವಾಗ ನಮಗೆ ನಲ್ವತ್ತು ಮಾರ್ಕ್ಸ್ ಡಿಫ್ರೆನ್ಸ್ ತೋರ್ಸಿದ್ರೆ ಅವ್ರು ಕರೆಕ್ಟ್ ಆಗಿ ಮಾಡಿದ್ರೆ ಮೋಸ್ಟ್ಲಿ ನಾನು ಒಳಗಿರ್ತಿದ್ನೇನೋ ಇವತ್ತು.
ಹೌದು, ಈ ಭಾಷಾಂತರ ಗೊಂದಲ ಅಂದ್ರೆ ನೀವು ಮೈನ್ಸ್ ಎಕ್ಸಾಮ್ ಸೆಲೆಕ್ಟ್ ಆಗ್ತಾ ಇದ್ರಿ.
ಸೊ ಅನ್ನೋ ಗಿಲ್ಟ್ ಕಾಡ್ತಾ ಇರತ್ತೆ ನಮ್ಗೆ. ಹೌದು. ಸೊ ಆ ಗಿಲ್ಟ್ ನಮ್ಗೆ ಯಾವಾಗ್ಲೂ ಕಾಡ್ತಾ ಇರತ್ತೆ, ಇನ್ನೂ ಚೆನ್ನಾಗಿ ಓದ್ಬೇಕಾಗಿತ್ತು, ಇನ್ನೂ ಎಫರ್ಟ್ ಹಾಕ್ಬೇಕಾಗಿತ್ತು, ನಮ್ದೇ ತಪ್ಪು ಅನ್ನೋ ಗಿಲ್ಟು ಸ್ವಲ್ಪ ದಿನ ತುಂಬಾ ಕಾಡ್ತು ಸರ್, ಅದಂತೂ ನಿಜ.
ಹ್ಮ್. ಓಕೆ. ಅಂದ್ರೆ ನಿಮ್ಮ ಒಂದು ನೋವು ಮತ್ತೆ ನಿಮ್ಮ ಒಂದು ಏನೋ ಸಿಟ್ಟು ಅಂತ ಹೇಳ್ಬೋದು, ಅಥವಾ ನಿಮ್ಮ ಒಂದು ಹತಾಶೆ, ಇವೆಲ್ಲವೂ ಕೂಡ ಸರ್ಕಾರಕ್ಕೆ ಮುಟ್ಟುತ್ತೋ ಇಲ್ವೋ, ಸೊ ಸರ್ಕಾರ ಅದು ಗಮನಿಸಬೇಕಾಗಿತ್ತು.
ಹೌದು. ಹೌದು.
ಮಂಜುನಾಥ್ ಅವರೇ,
ಸರ್ ಹೇಳಿ ಸರ್.
ಆ ಈಗ ಎಕ್ಸಾಮ್ ಶುರು ಆಗ್ತಾ ಇದೆ, ಮೈನ್ ಎಕ್ಸಾಮ್, ನೀವು ಪ್ರಿಲಿಮ್ಸರಿ ಎಕ್ಸಾಮ್, ಸೊ ಅಂದ್ರೆ ಭಾಷಾಂತರ ದೋಷದಿಂದ ಆಗ್ಲಿಲ್ಲ. ಒಂದು ಅಂದ್ರೆ ನಿಮ್ಗೆ ಒಂದ್ ಕಡೆ ಕಾನೂನು ಹೋರಾಟ, ಮತ್ತೊಂದ್ ಕಡೆ ಕೆಲಸ ಸಂಬಂಧಪಟ್ಟ ಕೆಲ್ಸಕ್ಕೆ ಹೋಗ್ತಾರೆ ಕೆಲಸ ಅಥವಾ ಓದು, ಇವೆಲ್ಲವೂ ಮಧ್ಯೆ ಕೂಡ ಆ ಯಾವ ರೀತಿ ಜೀವನ ಸಾಗ್ತಾ ಇದೆ
ಓಕೆ ಸರ್, ಜೀವನ ಬರ್ಬಾತ್ ಆಗೋಗಿದೆ ಸರ್.
ಸ್ಟೂಡೆಂಟ್?
ರಸ್ತೆಗೆ ಒಂದ್ ಬಂದಿಲ್ಲ ಅಷ್ಟೇ, ಮನೆಯಲ್ಲಿ ಹೆಂಗೋ ಎತ್ತಿದಾರಲ್ಲ ಅನ್ನೋ ತಪ್ಪುಗೋಸ್ಕರ ಊಟ ನೀರು ಹಾಕಿ ಸಾಕ್ತಾ ಇದ್ದಾರೆ. ಇಲ್ಲ ಅಂದಿದ್ರೆ ಏನ್ ಸರ್, ನಾವು ಇನ್ನು ಯಾವ್ದೇ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ನೋಡಿ ಸರ್, ನಿಮ್ಗೆ ಯಾಕೆ ಸುಳ್ಳು ಹೇಳೋದ್ ಬೇಕಾದ್ರೆ ವಿಡಿಯೋ ಟರ್ನ್ ಮಾಡ್ತೀನಿ ನೋಡಿ.
ಹ್ಮ್.
ಇದೇ ನನ್ ಮನೆ ಸರ್.
ಹ್ಮ್.
ಗ್ರಂಥಾಲಯ, ಸಾರ್ವಜನಿಕ ಗ್ರಂಥಾಲಯನೇ ನನ್ ಮನೆ. ಸೊ ನಾನು ಬರೀ ಬೆಳಗ್ಗೆ ಮನೆ ಬಿಟ್ರೆ ಇನ್ನು ರಾತ್ರಿಗೆ ಸರ್ ನನ್ನ ಮನೆಗೆ ಹೋಗೋದು.
ಓ ಹ್ಮ್ ಹ್ಮ್
ಸೊ ಅಷ್ಟು ಕಷ್ಟಪಟ್ಟು ಯಾವುದೇ ಕೆಲ್ಸಗಳ್ಗೆ ಹೋಗ್ದಿರ, ಯಾವ ಕಾರ್ಯಗಳು ಮಾಡ್ದಿರ, ನಾವು ಬರೀ ಈ ನೋಟಿಫಿಕೇಶನ್ ನ ನಂಬ್ಕೊಂಡು ಈ ಸರ್ಕಾರಿ ಉದ್ಯೋಗಕ್ಕೆ ಹೋಗ್ಬೇಕು, ಸರ್ಕಾರಿ ಸೇವೆ ಮಾಡ್ಬೇಕು, ಸಾರ್ವಜನಿಕರು ನನ್ನಂತ ಎಷ್ಟೋ ಜನ ಸಾವಿರಾರು ಜನ ಬಡವರಿಗೆ ಸಹಾಯ ಆಗ್ಬೇಕು, ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಾನು ಓದ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ಬಟ್ ಆದ್ರೆ ಈ ಸರ್ಕಾರದಲ್ಲಿ, ಈ ಸಿಸ್ಟಮ್ ಅಲ್ಲಿ ಒಂದು ಕಸ ಗುಡ್ಸೋ ಕೆಲ್ಸಕ್ಕೆ ಕೂಡ ಲಂಚ ಕೊಡ್ಬೇಕಾಗಿರುವಂತ ಸಂದರ್ಭಗಳು ಬಂದ್ಬಿಟ್ಟಿದೆ ಸರ್.
ಹ್ಮ್
ಇವಾಗ ಆಲ್ರೆಡಿ ಇವಾಗ ಕೆ ಎ ಎಸ್ ಇವತ್ ಯಾರು ಮಾತಾಡಿದ್ರು, ಒಂದೊಂದ್ ಪೋಸ್ಟ್ಗೆ ಮೂರ್ ಮೂರರಿಂದ ನಾಲ್ಕ್ ನಾಲ್ಕು ಕೋಟಿ ರೂಪಾಯಿ ಹಫ್ತಾ ವಸೂಲಿ ಮಾಡ್ತಾ ಇದ್ದಾರೆ. ಎಲ್ಲಿಂದ ಸರ್ ತಗೊಂಬಂದ್ ಕೊಡಕ್ಕಾಗುತ್ತೆ ಬಡವ? ಎಲ್ಲಿಂದ ಸರ್ ಹೋಗ್ ಸೇರ್ಕೊಳಕ್ಕಾಗುತ್ತೆ ಕೆಲ್ಸಕ್ಕೆ?
K P S C ಮಾಡಿದಂತ ಎಡವಟ್ಟಿಗೆ ನೀವು ಬಲಿಯಾದ್ರಲ್ವ ಒಂಥರ, ಏನ್ಕಪ್ಪ ಈ ಓದಿದ್ದು ಅಂತ.
ಸರ್ ಬಲಿಯಾಗಿ ನಮ್ಮನ್ನ ಬಲಿ ಕೊಟ್ಬಿಟ್ಟು ಆಲ್ರೆಡಿ ಯಾವ್ದೋ ಹಬ್ಬದಲ್ಲಿ ಊಟನು ಬಡಿಸ್ಬಿಟ್ಟಿದ್ದಾರೆ ಸರ್. ನಾವಿನ್ನೂ ಜೀವಂತ ಶವವಾಗಿ ಓಡಾಡ್ಕೊಂಡಿದ್ದೀರಿ ಸಮಾಜದಲ್ಲಿ ಅಷ್ಟೇ.
ಏನ್ಕಾದ್ರೂ ಓದಿದ್ರಿ ಅನ್ನೋ ಒಂದು ಫೀಲ್ ಬರುತ್ತಲ್ವಾ?
ಬಂದ್ಬಿಟ್ಟಿದೆ ಸರ್. ಅದು ಏನು ಅದು ಇವತ್ತಲ್ಲ, ಆ ಎಕ್ಸಾಮ್ ಬರ್ದ್ಬಿಟ್ಟು ಬಂದ್ರಿ ಡಿಸೆಂಬರ್ ಅಲ್ಲಿ, ಆ ಬರ್ದ್ಬಿಟ್ಟು ಬಂದವಾಗೆ ಗೊತ್ತಾಗೋಯ್ತು ನಾವು, ಆಗೋಯ್ತು. ಆಗಸ್ಟ್ ಅಲ್ಲಿ ಬರ್ದವಾಗೆ ಗೊತ್ತಾಯ್ತು ಅರ್ಧ, ಡಿಸೆಂಬರ್ ಬರ್ದವಾಗ ಸತ್ತೇ ಹೋಗ್ಬಿಟ್ರಿ ಸರ್ ಡೈರೆಕ್ಟ್.
ಶ್ರುತಿ ಅವರೇ, ಕೊನೆ ಪ್ರಶ್ನೆ.
ಹಾ ಸರ್.
ಆ ಈಗ ನಮ್ದು ಒಂದು ಅಭಿಲಾಷೆ, ಸರ್ಕಾರ ಏನಾದ್ರೂ ಕೂಡ ಈಗಲಾದ್ರೂ ಕೂಡ ಏನಾದ್ರೂ ಅವಕಾಶ ಕೊಡುತ್ತಾ ಅಂತ, ಅಥವಾ ಕಾನೂನಿಂದ ಕೂಡ ನಿಮ್ಗೆ ಒಂದು ಏನು ನಿಮ್ಮ ಒಂದು ಡಿಮ್ಯಾಂಡ್ಗೆ ಏನಾದ್ರು ಕೂಡ ಏನು ಹೋಗ್ಬಿಡುತ್ತಾ ಅಂತ ನೋಡ್ಬೇಕು. ಮುಂದೆ ಮುಂದೆ ಹೋರಾಟ ಹೆಂಗೆ ನಿಮ್ದು ಶ್ರುತಿ ಅವರೇ?
ಸರ್ ಕಾನೂನು ಹೌದು ಸರ್.
ಅಂತಿಮವಾಗಿ ಏನ್ ಏನ್ ಹೇಳಕ್ ಬಯಸ್ತೀರಾ ಸರ್ಕಾರಕ್ಕೆ, ಕೆ ಪಿ ಎಸ್ ಗೆ ಏನ್ ಹೇಳಕ್ ಬಯಸ್ತೀರಾ?
ಸರ್ ಕೆ ಪಿ ಎಸ್ ಸಿಗೆ ಏನ್ ಸರ್, ಸ್ಟೂಡೆಂಟ್ಸ್ ಮೇಲೆ ಇಷ್ಟೊಂದು ಆಕ್ರೋಶ ಏನಕ್ಕೆ? ನಾವು ಸ್ಟೂಡೆಂಟ್ಸ್ ಅಮಾಯಕರು, ನಾವ್ ನಿಮ್ಮನ್ನೇನು ಆ ಅಂದ್ರೆ ಆ, ಇದು ಪರ್ಸನಲ್ ಆಗಿ ಏನು ನಮ್ಗೂ ನಿಮ್ಗೂ ದ್ವೇಷ ಇಲ್ಲ. ನಾವ್ ಕೇಳ್ತಿದ್ದೇನು ಭಾಷಾಂತರ ಪ್ರಾಬ್ಲಮ್ ಆಗಿದೆ, ಸರಿಯಾಗಿ ಎಕ್ಸಾಮ್ ಮಾಡಿ ಅಂತ. ಆದ್ರೆ ಕೆ ಪಿ ಎಸ್ ಸಿ ಈ ವಿದ್ಯಾರ್ಥಿ ಮೇಲೆ ಗ- ಒಂದು ಆ, ದ್ವೇಷ ಕಾಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಅದನ್ನ ದಯವಿಟ್ಟು ಮಾಡ್ಬೇಡಿ ಕೆ ಪಿ ಎಸ್ ಸಿ ಅವ್ರಿಗೆ. ಇದು ಏನಾದ್ರು ಗೊತ್ತಾದ್ರೆ ಅವರಲ್ಲಿ ವಿನಂತಿ ಇದು. ಇಲ್ಲಿ ನಾವು ಏನ್ ಅಂತಂದ್ರೆ ಒಬ್ಬ ಬಡ ವಿದ್ಯಾರ್ಥಿಗಳು ಹಾ
ಸರ್ಕಾರ ತೀರ್ಮಾನ ಕೈಗೊಳ್ಬೇಕಾಗಿರೋದು ಸರ್ಕಾರ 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 ಮತ್ತು ಮುಖ್ಯಮಂತ್ರಿಗಳು ಸರ್ಕಾರ ತೀರ್ಮಾನ ಕೈಗೊಳ್ಬೇಕು, ಸರ್ಕಾರದಲ್ಲಿರುವಂತ ನಿರ್ಧಾರ.
ಹೌದು, ಸರ್ಕಾರಕ್ಕೂ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಸೊ ಇದು ಏನ್ ತಪ್ಪಾಗಿದೋ ಅದನ್ನ ಸರಿಪಡಿಸ್ಪ ಅವ್ರಿಗೆಲ್ಲ ಅವಕಾಶ ಇತ್ತು ಅದು. ಆದ್ರೆ ಯಾಕೋ ಸುಮ್ನಿದ್ದಾರೆ ಅಟೋನಮಸ್ ಬಾಡಿ ಅಂತ ಹೇಳ್ಕೊಂಡು. ಒಂದ್ ಮಾತು ಇದಕ್ ಮುಂಚೆ ಆಗ್ಲೇ ಮಾಡಿದ್ದಾರೆ, ಸಿ ಎಂ ಅವರೇನೆ ಇದನ್ನ ರದ್ದು ಮಾಡ್ಬೇಕು ಅಂತ ಹೇಳಿದ್ರು. ಇನ್ನೊಂದ್ಸತಿನೂ ಅದನ್ನೇ ಮಾಡಿದ್ರೆ ಆಗೋಗಿತ್ತು, ಮತ್ತೆ ಮರುಪರೀಕ್ಷೆ ಆಗ್ತಿತ್ತು, ಕರೆಕ್ಟ್ ಆಗಿ ಟ್ರಾನ್ಸ್ಲೇಷನ್ ಮಾಡಿ ಎಕ್ಸಾಮ್ ಮಾಡ್ಬೋದಾಗಿತ್ತು. ಅದಲ್ಲದೆ ಇಷ್ಟೆಲ್ಲ ಆಗ್ತಾ ಇದ್ರು. ಇವಾಗ ನನಗ್ ಗೊತ್ತಿರೋ ಪ್ರಕಾರ ಮೇನ್ಸ್ ಅಲ್ಲೂ ಎರಡ್ ಮೂರು ಭಾಷಾಂತರ ತೊಂದರೆ ಮಾಡಿದಾರಂತೆ ಕೆ ಪಿ ಎಸ್ ಅವರು. ಇನ್ನೂ ಬುದ್ಧಿ ಕಲ್ತಿಲ್ಲ ಅವರು. ಅದು ಏನೋ ಮೈನರ್ ಮಿಸ್ಟೇಕ್ ಆದ್ರೆ ಪರವಾಗಿಲ್ಲ ಸರ್, ಇಷ್ಟೊಂದ್ ದೊಡ್ಡ ದೊಡ್ಡ ಜಾಸ್ತಿ ಪ್ರಮಾಣದಲ್ಲಿ ಇಷ್ಟೊಂದ್ ಪ್ರಶ್ನೆಗಳು ಮಿಸ್ಟೇಕ್ ಆದಾಗ ನಮ್ಮನ್ನ ಸ್ಟೂಡೆಂಟ್ಸ್ ಮೇಲೆ ದ್ವೇಷ ಕಾರೋದು ತುಂಬಾ ತಪ್ಪು ಅಂತ ನಾನು ಹೇಳ್ತೀನಿ ಕೆ ಪಿ ಎಸ್ ಸಿಗೆ ಅಷ್ಟೇ. ಇನ್ನ ನಮಗೇನಾದ್ರೂ
First of all K P S first of all K P S C ಈ ರೀತಿ ಒಂದು ತುಂಬಾ ಪ್ರಾಮಿನೆಂಟ್ ಇರುವಂತ ಎಕ್ಸಾಮ್ ಅನ್ನ, ಮುಖ್ಯವಾದಂತ ಎಕ್ಸಾಮ್ ಮಾಡ್ಬೇಕಾದ್ರೆ ಯಾವ್ದೇ ಎಕ್ಸಾಮ್ ಇರ್ಲಿ, ಅದು ಮುಖ್ಯ ಆಗ್ಲಿ ಅಥವಾ ಸಣ್ಣದಿರ್ಲಿ ದೊಡ್ಡದಿರ್ಲಿ, ಎಕ್ಸಾಮ್ ಮಾಡ್ಬೇಕು.
ಹೌದು.
ಫಸ್ಟ್ ಆಫ್ ಆಲ್ ಯಾವ್ದು ಕೂಡ ಅಲ್ಲಿ ತಪ್ಪಾಗಬಾರ್ದು, ಯಾವ್ದು ಕೂಡ ಲೋಪ ಆಗಬಾರ್ದು. ಲೋಪ ಆಗಿದ್ದಂತ ಸಂದರ್ಭದ ನಂತರ ಕೂಡ ಅವರು ಮತ್ತೆ ಸಮರ್ಥನೆ ಮಾಡ್ಕೊಳ್ತಾ ಇರುವಂತದ್ದು ಇದೆಯಲ್ಲ, ಅದು ನಿಜ ಕೂಡ ದುರಂತ ಅದು.
ಹೌದು. ಹೌದು ಹೌದು, ತುಂಬಾ ದುರಂತ ಇದು ಸರ್. ಸೊ ಇದನ್ನ ಸರ್ಕಾರನಲ್ಲಿ ಆಗ್ಲೇ ಮನವಿ ಮಾಡಾಯ್ತು, kpsc ಅಲ್ಲೂ ಮನವಿ ಮಾಡಾಯ್ತು, ಪ್ರತಿಭಟನೆ ಮಾಡಾಯ್ತು, ಕ್ಯಾಟ್ಗೂ ಆಯ್ತು, ಹೈಕೋರ್ಟ್ಗೂ ಆಯ್ತು. ಈಗ ಅದೇ ಇನ್ನೇನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಈಗ ಅದೇ ನಾವೆಲ್ಲ ಕುತ್ಕೊಂಡು ಇವತ್ತು ಬಂದು ಇವತ್ತು ಆ ಬಿಜೆಪಿ ಆಫೀಸಲ್ಲಿ ಬಂದು ಕೇಳ್ಕೊಂಡಿದೀವಿ, ಏನಾದ್ರೂ ನಮಗೆ ಸಹಾಯ ಮಾಡಿ, ಇದು ಇನ್ನ ಮುಂದೆ ಹೋರಾಟ ಮಾಡೋದಕ್ಕೆ ಏನಾದ್ರೂ ಒಂಚೂರು ಸಹಾಯ ಮಾಡಿ ಅಂತ ಕೇಳ್ಕೊಂಡಿದೀವಿ. ಒಂದೇ ದಾರಿ ಅನ್ನೋದು ನಮಗೆ ಕಾಣ್ತಿರೋದು ಸುಪ್ರೀಂ ಕೋರ್ಟ್, ಇಲ್ಲ ಹೈಕೋರ್ಟ್ ಅಲ್ಲೇ ಹೋಗಿ ಏನಾದ್ರೂ ಮಾಡ್ಕೋಬೋದಾ ಅಂತ ಕೇಳೋಣ ಅಂತ ಅಂದ್ಕೊಂಡಿದೀವಿ ಸರ್. ಅದು ಕೂಡ.
ಆಶಾ ಭವಾನಿ, ಹಾ ಹೇಳಿ ಮಂಜು ಅವರೇ, ನೀವ್ ಹೇಳಿ.
ಸರ್, ನೆರವು ಇವಾಗ ಏನಂದ್ರೆ ಮಾನ್ಯ ಮುಖ್ಯಮಂತ್ರಿಗಳವರು ಪಬ್ಲಿಕ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್
ಏನಂತಂದ್ರೆ ಇದೇ ನನ್ನ ಕೊನೆಯ ಒಂದು ಎಲೆಕ್ಷನ್ ಅಂತ. ಸೊ ಅವರು ಇರುವಷ್ಟು ದಿನದಲ್ಲಿ ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ದಾರೆ.
ಹ್ಮ್
ಬಟ್ ಆದ್ರೆ ವಿದ್ಯಾರ್ಥಿಗಳ ಒಂದು ಸಮಸ್ಯೆಗೆ ಅವರು ಹೋಗುಟ್ಟಿ ಈ ರಿ ಕೆ ಎಸ್ ನ ರೀನೋಟಿಫಿಕೇಶನ್ ಇಲ್ಲ ರೀ ಎಕ್ಸಾಮ್ ಮಾಡ್ಬಿಟ್ರೆ ಇನ್ನು ಅವರು ಜನರ ಮನ್ಸಲ್ಲಿ ಉಳ್ಕೊಂತಾರೆ ಅನ್ನೋದಕ್ಕಿಂತ ವಿದ್ಯಾರ್ಥಿಗಳ ಮನ್ಸಲ್ಲಿ ಒಂದು ಉನ್ನತ ಸ್ಥಾನವನ್ನ ಪಡ್ಕೊಂತಾರೆ. ಅಂತಹ ಒಂದು ಕೆಲಸದಲ್ಲಿ ಮುಖ್ಯಮಂತ್ರಿ ಅವರು ಯಾಕೋ ತೊಡಗ್ತಾ ಇಲ್ಲ ಅನ್ನೋದು ಎಲ್ರದು ಬೇಸರ ಇದೆ ಸರ್.
ಓಕೆ, ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದೀರಾ ಹಾಗಾದ್ರೆ?
ಸುಪ್ರೀಂ ಕೋರ್ಟ್ಗೆ ಖಂಡಿತ ಹೋಗೋದಂತೂ ನಿರ್ಧಾರ ಮಾಡಿದೆ ಸರ್. ನಮಗೆ ಯಾರು ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಕಾನೂನಾತ್ಮಕವಾಗಿ ಯಾರಾದ್ರೂ ಒಬ್ರು ಮುಂದೆ ಬಂದು ಸುಪ್ರೀಂ ಕೋರ್ಟ್ ಲಾಯರು ನಮ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಾವು ಸುಪ್ರೀಂ ಕೋರ್ಟ್ಗೆ ಹೋಗೋದಂತೂ ನಿಶ್ಚಿತ ಸರ್.
ಬಿಜೆಪಿ ಮುಖಂಡರು ನೀವು ಭೇಟಿಯಾದ ಸಂದರ್ಭದಲ್ಲಿ ಎಲ್ಲ ನೆರವು ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ನಿಮಗೆ.
ಕೊಡ್ತಾರೆ ಸರ್, ಕೊಟ್ಟಿದ್ದಾರೆ.
ಹ್ಮ್
ಆದ್ರೆ ಹೋಗಿ ಅವರು ಫಸ್ಟ್ ಡಾಕ್ಯುಮೆಂಟ್ ಎಲ್ಲ ಏನೇನು ಯಾವ್ಯಾವ ಕೋರ್ಟ್ ಅಲ್ಲಿ, ಈ ಬರೀ ಕರ್ನಾಟಕ ಕೋರ್ಟ್ ಅಲ್ಲಿ ಆಗಿರೋಂಥದ್ದಲ್ಲ, ಈ ತರದ ಎಕ್ಸಾಮಿನೇಷನ್ ಎರರ್ ಅಲ್ಲಿ ಭಾರತದಲ್ಲಿ ಯಾವ್ಯಾವ ಕೋರ್ಟ್ಗಳಲ್ಲಿ ಏನೇನೆಲ್ಲ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅದನ್ನೆಲ್ಲ ಸಂಗ್ರಹಿಸಿ ದಾಖಲೆಗಳನ್ನೆಲ್ಲ ಕಲೆ ಹಾಕ್ಬೇಕು ನಾವು. ಕಲೆ ಹಾಕಿ ತದನಂತರದಲ್ಲಿ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಯಾರಾದ್ರೂ ಒಬ್ರು ಒಳ್ಳೆ ವಕೀಲರನ್ನ ಹಿಡ್ದು ಕೇಸ್ ಫೈಲ್ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಒಂದು ಬೇಡಿಕೆನ ಅವ್ರ ಬಳಿ ಇಟ್ಟಿದ್ದೀರಿ. ಸೊ ಅವರು ಡಾಕ್ಯುಮೆಂಟ್ನೆಲ್ಲ ತಗೋ ಬನ್ನಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಸರ್, ಇನ್ ಮುಂದೆ ಏನಾಗುತ್ತೆ ಅಂತ ಹೇಳ್ಬೇಕು, ನೋಡ್ಬೇಕಾಗುತ್ತೆ
ನೀವು ಅಷ್ಟು ಸ್ಟೂಡೆಂಟ್ಸ್, ಎಷ್ಟು ಜನ ಎಷ್ಟು ಜನ ಸ್ಟೂಡೆಂಟ್ಸ್ ನಿಮ್ಮದು ಒಂದು ಯೂನಿಟ್ ಇದೆ, ಎಷ್ಟು ಜನ ಸ್ಟೂಡೆಂಟ್ಸ್ ನೀವು ಒಗ್ಗಟ್ಟಾಗಿದ್ದೀರಾ?
ಸರ್. ಒಗ್ಗಟ್ಟಾಗಿ ಸಮುದಾಯ ಎಲ್ಲಾ ವ- ವಿದ್ಯಾರ್ಥಿಗಳೆಲ್ಲ ಒಂದೇ ಸರ್, ಎಲ್ಲರೂ ಸಹ ಸಕ್ರಿಯವಾಗಿ ಇದ್ದಾರೆ.
ಹ್ಮ್
ಬಟ್ ಆದ್ರೆ ಕೆಲವರು ಏನ್ ಮಾಡ್ತಾ ಇದ್ದಾರೆ, ತಕ್ಷಣದ ನ್ಯಾಯಕ್ಕೋಸ್ಕರ ಅವರು ಹೋಗಿ ಆ ಆಸೆ ಆಮಿಷಗಳಿಗೆ ಬಲಿ ಆಗ್ತಾ ಇದ್ದಾರೆ.
ಹ್ಮ್
ಸೊ ಅವ್ರಿಗೆ ಒಂದು ದೃಢವಾದಂತ ನಿರ್ಧಾರ ತಗೊಳ್ಳೋದ್ರಲ್ಲಿ ಅಂತ ಅಧ್- ಅಧಿಕಾರಕ್ಕೆ ಹೋಗುವಂತ ಪೋಸ್ಟ್ಗೆ ಇವರು ಒಂದು ಆಸೆ ಆಮಿಷಗಳಿಗೆ ಎಡವುತ್ತಾ ಇದಾರಲ್ಲ, ಒಂದು ಬೇಸರ ಸರ್.
ಓಕೆ.
ಸಣ್ಣ ಪುಟ್ಟ ಆಸೆಗಳಿಗೆ ಇವಾಗ ಮೇನ್ಸ್ ಬರಿತೀರಿ, ಮೇನ್ಸ್ಗೆ ಅವಕಾಶ ಮಾಡ್ಕೊಡ್ತೀರಿ ಅಂದಿದ ತಕ್ಷಣನೇ ಅವ್ರು ಏನ್ ಮಾಡ್ಬಿಟ್ರು, ತಕ್ಕ ನಂಗೆ ಟರ್ನ್ ಆಗ್ಬಿಟ್ಟು ನಮ್ ಜೊತೆಗಿದ್ದವ್ರು ಸಾಮಾಜಿಕ ನ್ಯಾಯಕ್ಕೋಸ್ಕರ ಇದ್ದವ್ರು ಬಿಲಿ ಮೇನ್ಸ್ ಬರೆಯೋದಕ್ಕೆ ಹೊರಟೋದ್ರು.
ಸೊ ಆ ರೀತಿ ಅವ್ರ ಆಸೆ ಆಮಿಷಗಳಿಗೆ ಬಲಿ ಆಗ್ದಾರ ಒಗ್ಗಟ್ಟಲ್ಲಿರುವಂತವ್ರು ಹತ್ತು ಜನ ಇದ್ರು ಸಾಕು ಅಂತ ಹೇಳಿದ್ದಾರೆ.
ಓಕೆ ಮಂಜುನಾಥ್ರೆ, ನಿಮ್ಮ ಒಂದು ಏನು ಅಭಿಲಾಷೆ ಇದೆ ಅಥವಾ ರೀ ಎಕ್ಸಾಮ್ ಕೊಡ್ಬೇಕು, ಅನ್ಯಾಯ ಆಗಿದೆ ಅಂತ ಏನು ಹೇಳ್ತಾ ಇದ್ದೀರಾ. ಸೊ ಅನ್ಯಾಯ ಅನ್ಯಾಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕಿವಿ ಕೊಡುತ್ತಾ, ಏನ್ ಮತ್ತೆ ಎಕ್ಸಾಮ್ ಕೊಡುತ್ತಾ ಅನ್ನುವಂಥದ್ದನ್ನ ಆ ಈಗ ಮೈನ್ಸ್ ಎಕ್ಸಾಮ್ಗೆ ಈಗ ಅವಕಾಶ ಕೊಟ್ಟಿರುವಂತದ್ದು. ಈಗ ಸರ್ಕಾರ ಅಂತೂ ಕೂಡ ಮೈನ್ಸ್ ಎಕ್ಸಾಮ್ ಮತ್ತೆ ಏನು ಮತ್ತೆ ರೀ ಎಕ್ಸಾಮ್ ಮಾಡುವಂತ ಸಾಧ್ಯತೆ ಕಡಿಮೆ ಇರುವಂತದ್ದು. ಕಾನೂನು ಹೋರಾಟಕ್ಕೆ ಮುಂದಾಗಿದ್ರ ಕಾನೂನು ಹೋರಾಟದಲ್ಲಿ ಆ ಜಯ ಸಿಗ್ಲಿ ಅನ್ನುವಂಥದ್ದು ನಮ್ಮ ಕಡೆಯಿಂದ ನಿಮ್ಗೆ ಒಂದು ಆ ಒಂದು ಒಂದು ವಿಶೇಷ.
Thank you sir, thank you so much sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.